ಇನ್ನೊಂದೇನಂತಂದ್ರೆ ನೋಡಿ, ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಂದ ತಕ್ಷಣ ಒಂದಾಗ್ತದೆ, ಚುನಾವಣೆ ಗೆಲ್ಲೋವರೆಗೂ ಕೂಡ ಪಾರ್ಟಿ, ಬಟ್ ಗೆದ್ದಂದ್ರೆ ಪಾರ್ಟಿ ವಿಚಾರ ಇಲ್ಲ, ಇಲ್ಲಿ ಪಾರ್ಟಿ ವಿಚಾರ ತರುವಾಗೇ ಇಲ್ಲ.
ಇಲ್ಲ ಇಲ್ಲ,
ಆಕ್ಚುಲಿ ನಾವು ನಿಜ ಹೇಳಬೇಕು ಅಂದ್ರೆ ನೀವು J D S Congress B J P ಅಂತ ಹೇಳುವಾಗಿಲ್ಲ. ಕಾರಣ ಏನಂತಂದ್ರೆ ನೀವು ಚಿಹ್ನೆಯಿಂದ ಗೆಲ್ಲಲ್ಲ, ಯಾವುದೇ ಚಿಹ್ನೆ ಇಟ್ಕೊಂಡು ಗೆಲ್ಲಲ್ಲ, ನಿಮ್ಮದೇ ಆದಂಥ ಒಂದು ಚಿಹ್ನೆ ಇಟ್ಕೊತೀರಾ, ಗೆದ್ದು ಬರ್ತೀರಾ.
ಚಿ
ಸೊ ಇಲ್ಲಿ ಗೆದ್ದ ನಂತರ ಎಲ್ರಿಗೂ ನೀವು ಗ್ರಾಮ ಪಂಚಾಯತ್ ಸದಸ್ಯರು, ಇಡೀ ನಿಮ್ಮ ಊರಿಗೆ ಗ್ರಾಮ ಪಂಚಾಯತ್ ಮೆಂಬರ್ ನೀವು, ಕೇವಲ ನಿಮಗೆ ಹೆಲ್ಪ್ ಮಾಡಿದವ್ರಿಗೋ ಅಥವಾ ನಿಮ್ಮ ಹಿಂಬಾಲಕರಿಗೆ ಮಾತ್ರ ಅಲ್ಲ.
ಊರು ಊರಿಗೆ ಊರಿಗೆ
ಬಟ್ ನಮಗೆ ತಿಳಿದಾಗ ಏನಾಗ್ತದೆ ಅಂದ್ರೆ ಗ್ರಾಮ ಪಂಚಾಯತಿ ಅಂದಾಗ ಅವನಿಗೆ ಏನಾದ್ರು ಕೆಲಸ ಮಾಡ್ಬೇಕಾ, ಅವ್ನು ನಾನು ಹಿಂಬಾಲಕ ಆಗಿರ್ಬೇಕು, ನನಗೆ ಓಟ್ ಹಾಕಿವನ, ಇದನ್ನು ಥಿಂಕ್ ಮಾಡ್ತಕ್ಕಂಥವ್ರು ಹೆಚ್ಚಿದ್ದಾರೆ. ಸೊ ಈ ವಿಚಾರದಲ್ಲಿ ಏನಾಗ್ತದೆ ಅಂದ್ರೆ ಪಕ್ಕದಲ್ಲಿ ಅವ್ನ ಮನೆ ಬೀಳ್ತಾ ಇದ್ರು ಮನೆ ಕೊಡಲ್ಲ ಅವನಿಗೆ, ಮನೆ ಬಿದ್ದೋಯ್ತಾ ಇರ್ತದೆ, ನೋಡಪ್ಪ ಅವ್ನು ನನಗೆ ಕೆಲಸ ಮಾಡಿಲ್ಲ ಕಣೆ, ನಮ್ಮವನು ಯಾರೋ ಅವ್ನಿಗೆ ಹಾಕೋಣ, ಆರ್ ಸಿ ಸಿ ಕಟ್ತಾ ಇರ್ತಾನೆ, ಅವನಿಗೆ ಅಗತ್ಯ ಇಲ್ಲ, ಆದ್ರೂ ಅವನಿಗೆ ಮನೆಯನ್ನು ಕೊಡ್ತೀವಿ.
ಹೌದು ಅದು
ಈ ವಿಚಾರವನ್ನು ನಾವು ಮಾತನಾಡೋದಾದ್ರೆ ಸರ್.
ಸರ್, ಅವಾಗ ಅದೇ ವಿಚಾರವಾಗಿ ಹೇಳ್ತೀನಿ. ಇವಾಗ ಗ್ರಾಮ ಪಂಚಾಯತಿಲಿ ಗೆಲ್ಲಬೇಕಾದ್ರೆ ಮೂರು ಎರಡು ಕೆಲವೊಂದು ಊರಲ್ಲಿ ಅಷ್ಟು ಕಾಂಪಿಟೇಷನ್ ನಡೆಯುತ್ತೆ. ಏನು ನಡೆಯುತ್ತೆ, ಒಂದು ಮೂರು ಪಾರ್ಟಿ ನಿಲ್ತಾರೆ, ಒಂದು ಕ್ಯಾಂಡಿಡೇಟ್ಗೆ ಮೂರು ಪಾರ್ಟಿ ನಿಲ್ತಾರೆ.
ಹೌದು
ಮೂರು ಪಾರ್ಟಿನೂ ಏನು ನಿಲ್ತಾರೆಲ್ಲ ಗೆಲ್ಲಲ್ಲ, ಅದ್ರಲ್ಲಿ ಒಂದೇ ಪಾರ್ಟಿ ಆಯ್ಕೆ ಮಾಡೋದು ಗ್ರಾಮ ಪಂಚಾಯತಿಲಿ.
ಹೌದು, ಕರೆಕ್ಟ್ ಸರ್, ಹೌದು
ಒಂದು ಪಾರ್ಟಿ ಆಯ್ಕೆ ಮಾಡ್ತಾರೆ ಅಂದರೆ ಅವ್ನು ಕೆಲಸ ಮಾಡ್ತಾನ, ಅವ್ನು ನಮಗೆ ಹೊಂದ್ಕೊಂಡು ಹೋಯ್ತಾನ, ನಮ್ಗೆ ಅಡ್ಜಸ್ಟ್ ಆಯ್ತಾನೆ ಅಂದ್ರೆ ಮಾತ್ರ ಅವ್ನು ಗೆಲ್ಲಿಸ್ಕೊತಾರೆ.
ಖಂಡಿತ ಹೌದು ಸರಿ, ಇದು ಸತ್ಯ. ಹ್ಞೂ
ಅದನ್ನು ಆಯ್ಕೆ ಮಾಡಿ ಗೆಲ್ಲಿಸ್ಕೊತಾರೆ. ಗೆದ್ದ ಮೇಲೆ ನಾವೇನು ಮಾಡಬೇಕು ಅಂದರೆ ನಮ್ಮ ಎರಡು ಪಾರ್ಟಿನೂ ಬೇರೆ ಮಾಡೋಕ್ಕಾಗಲ್ಲ. ನಾವು ಗೆದ್ದರು, ನಾವು ಗ್ರಾಮ ಪಂಚಾಯತಿ ಆಯ್ಕೆ ಮಾಡಿದ ಮೇಲೆ ನಾವು ಎರಡು ಪಾರ್ಟಿನೂ ಅವ್ರನ್ನ ನಾನು ನಮ್ಮ ಪಾರ್ಟಿ ಜೊತೆ ಇಲ್ಲ, ನಮ್ಮ ಜೊತೆ ಅವ್ರಿಗೆ ಓಟ್ ಹಾಕಿಲ್ಲ ಅಂತ ನಾನು ಯಾವುದನ್ನೂ ವಿರೋಧ ಮಾಡೋಂಗಿಲ್ಲ.
ಹೌದು,
ಅವ್ರಿಗೂ ಕುಡಿಯೋ ನೀರನ್ನು ಕೊಡಬೇಕು, ಲೈಟು ಕೊಡಬೇಕು, ಮತ್ತು ಅವ್ರಿಗೆ ಏನೇ ಸವಲತ್ತು ನಮ್ಮ ಪಂಚಾಯತಿಯಿಂದ ತಲುಪ್ತದೆ ಅದನ್ನು ತಲುಪಿಸಿದ್ದೀನಿ ನಾನು ಆಲ್ರೆಡಿ. ನಾನು ಇವಾಗ ಗೆದ್ದ ಮೇಲೆ ನಮ್ಮ ಯಾರನ್ನೂ ವಿರೋಧ ಮಾಡಿದರೂ ನನ್ನ ಜೊತೆ ಅವ್ರಿಗೂ ನಾನು ಸಲ ಏನು ಕೊಡೋಂಥ ಸವಲತ್ತುಗಳು ಕೊಡ್ತಾಯಿದ್ದೀವಿ ನಾವು, ಅವ್ರಿಗೆ ವಿರೋಧ ಮಾಡ್ತಾಯಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಗ್ರಾಮ ಪಂಚಾಯತ್ ಆಯ್ಕೆ ಮಾಡಿದರೆ ನಮ್ಮ ಕಡೆ ಮಾತ್ರ ಕೊಡೋದು ಅನ್ನೋದು ಪಾರ್ಟಿ ಏನಿಲ್ಲ ಇದರಲ್ಲಿ.
ಹೌದು ಖಂಡಿತ, ಅಲ್ಲ ಆಗ್ಬಾರ್ದಾಗೆ.
ಇಲ್ಲ ಪಾರ್ಟಿ ಏನು ಮಾಡ್ತಿಲ್ಲ ನಾವು.
ಹ್ಞೂ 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 ಹ್ಞೂ
ಈಗ ಕೆಲವು ಹೇಳ್ತಾರೆ ನಾವು ಅವ್ರಿಗೆ ಆ ಕಡೆ ಪಕ್ಷದವರು ಈ ಕಡೆಯವರು ಅಂತ ಕೆಲವು ಮಾಡ್ತಾರೆ, ನಾವು ಮಾತ್ರ ಅದನ್ನು ಮಾಡ್ತಿಲ್ಲ. ನಾವೆಲ್ಲರೂ ಸರಿ ಸಮಾನವಾಗಿ ನೋಡ್ತಾ ಇದೀವಿ.
ಸರಿ, ನಿಜವಾಗ್ಲೂ ಒಂದು ಒಳ್ಳೆ ವಿಚಾರ ಸರ್ ಇದು. ಏಕೆಂತಂದ್ರೆ ಹಾಗೆ ಮಾಡಬೇಕು, ಹಾಗಿದ್ದಾಗ ಮಾತ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿ.
ಈಗ ನಮ್ಗೆ ಆಪೋಸಿಟ್ ಪಾರ್ಟಿ, ಈ ಉದಾಹರಣೆ ನಮ್ಮ ಕಡೆ ನಮ್ಗೆ ವಿರುದ್ಧವಾಗಿ ಕೆಲಸ ಮಾಡಿದ್ದ ಒಬ್ಬ, ಅವ್ನ ಮನೆ ಬಿದ್ದೋಯ್ತಾಯಿತ್ತು ನೋಡಿ, ನಾವು ಸುಮ್ಮನಿರೋಕ್ಕಾಗಲಿಲ್ಲ. ಅವ್ನಿಗೆ ಮನೆ ಬೀಳೋದಕ್ಕೆ ತಮ್ಮ ತಹಸೀಲ್ದಾರೆಲ್ಲ ಕರೆಸಿ ಮಾಜರ್ ಮಾಡಿಸಿ, ಮತ್ತು ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಎಲ್ಲ ಕರೆಸಿ ಮಾಜರ್ ಮಾಡಿಸಿ ಅವ್ರಿಗೂ ಮನೆಗೆ ಮೂರು ಲಕ್ಷ ದುಡ್ಡನ್ನು ಕೊಡಿಸಿದ್ವಿ ನಾವು.
ಹ್ಞೂ ನೋಡಿ,
ಅಂಥವು ಅನೇಕ ಕೊಡಿಸಿದ್ದೀನಿ ನಾನು, ಆ ಥರ ವಿರೋಧನೇ ಮಾಡ್ತಿಲ್ಲ.
ನಿಜವಲ್ಲ, ಏಕ ಒಬ್ಬ ಲೀಡರ್ ಆಗಬೇಕು ಅಂದಾಗ ಈ ಇದೆಲ್ಲ ಈ ಕ್ವಾಲಿಟೀಸ್ ಇರ್ಬೇಕು ಸರ್.
ಹೌದೌದು, ಹೌದು ಸರ್,
ನನ್ನ ಪಾರ್ಟಿ ಮಾಡಿದವನಿಗೆ ಮಾತ್ರ ನಾನು ಆಗ್ತೀನಿ ಅನ್ನೋ ಖಂಡಿತ ಅವ್ನು ಲೀಡರ್ ಆಗ್ಲಿಕ್ಕೆ ಆಗಲ್ಲ.
ಹೌದು ಸರ್,
ನಿಜವಾಗ್ಲೂ ಅವನು ಪಂಚಾಯತ್ ಮೆಂಬರ್ ಆಗ್ಲಿಕ್ಕೂ ಅನರ್ಹ, ಅವನು ಅರ್ಹತೆ ಇಲ್ಲ ಅವನಿಗೆ ಅಂತವರಿಗೆ. ಸರ್, ನಂತರ ಇನ್ನೊಂದೇನಂತಂದ್ರೆ ನೀವು ಆಗಲೇ ಹೇಳ್ತಿದ್ರಿ, ಅತ್ಯಂತ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು ನಾವು ಕನಿಷ್ಠ ಸೌಲಭ್ಯ ಅಂತ ಕರಿತೀವವ.
ಹೌದು ಸರ್.
ಏನಂತಂದ್ರೆ ಕುಡಿಯೋ ನೀರು, ಬೀದಿ ದೀಪ.
ಬೀದಿ ದೀಪ,
ಈ ವಿಚಾರದಲ್ಲಿ ನಾವು ಮಾತನಾಡಿದ್ರೆ ನೀರು ತುಂಬಾನೇ ಇಂಪಾರ್ಟೆಂಟ್. ಅದರಲ್ಲೂ ನಾವು ನೀವು ಡ್ಯಾಮ್ ಪಕ್ಕ ಇದ್ದೀರಾ, ತೀರಾ ಡ್ಯಾಮಿಗೆ ತೀರಾ ದೂರದಲ್ಲಿರೋ ಇರ್ತಕ್ಕಂಥ ಗ್ರಾಮಗಳೆಲ್ಲ ಇವೆಲ್ಲವೂ ಕೂಡ.
ಹೌದು ಸರ್.
ನೀರಿನ ವ್ಯವಸ್ಥೆ ಬಗ್ಗೆ ನಾವು ಮಾತನಾಡೋದಾದ್ರೆ ಸರ್, ನಿಮ್ಮೂರಲ್ಲಿ ನೀರಿನ ವ್ಯವಸ್ಥೆ ಹೇಗಿದೆ, ಬೋರ್ ಇದೆಯಾ, ಏನಿದೆ, ಹೇಗೆ ವ್ಯವಸ್ಥೆ ಮಾಡಿದ್ದೀರಾ, ಒಂದು ದಿವಸಕ್ಕೆ ಎಷ್ಟು ಸರಿ ನೀರನ್ನ ಕೊಡ್ತೀರಾ ಜನರಿಗೆ?
ಸರ್, ಪ್ರತಿ ಸಲ ನಾವು ನೀರು ಟೈಮಿಂಗ್ಸ್ ಏನು ಮಾಡಲ್ಲ ನಾವು.
ಹ್ಮ್
ಒಬ್ರಿಗೆ ನೀರಿಲ್ಲ ಅಂತ ತೊಂದರೆ ಅಕಸ್ಮಾತು ಈಗ ರೈತ ಒಬ್ಬ ಹೊರಗಡೆ ಹೋಗಿರ್ತಾರೆ, ಈಗ ಈ ಬೀದಿಗೆ ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡು ನೀರು ಬ ಆನ್ ಮಾಡ್ತಾ ಇರ್ತಾನೆ ಒಬ್ಬ ವಾಟರ್ ಮ್ಯಾನು. ವಾಟರ್ ಮ್ಯಾನ್ ಒಬ್ಬ ನೇಮಕ ಮಾಡ್ಕೊಂಡಿರ್ತೀವಿ.
ಹೌದು ಹೌದು ಹೌದು
ಅಕಸ್ಮಾತ್ ಅವ್ನು ಬಂದು ನನಗೆ ಫೋನ್ ಮಾಡಿ ಕೇಳ್ಬೋದು, ಮೆಂಬರ್ನೇ ಕೇಳೋದವ್ರು ಯಾರೂ ಕೇಳಲ್ಲ.
ಹೌದು
ನೋಡಪ್ಪ ನಾನು ಮನೆ ಹತ್ರ ಇತ್ತಲ್ಲ, ಎಲ್ಲ ಹೊರಗಡೆ ನೆಂಟ್ರ ಮನೆಗೆಲ್ಲ ಹೋಯ್ದು ಆ ಟೈಮ್ ನೀರು ಬಿಟ್ಟ, ನೀರು ಸಿಗಲಿಲ್ಲ ನನಗೆ ಅಂದಾಗ ನಾವು ಅವನೇ ಒಬ್ರಿಗಾದರೂ ನಾವು ಸಪ್ರೇಟ್ ಆನ್ ಮಾಡಿಸ್ತೀವಿ. ಕುಡಿಯೋ ನೀರು ಸಮಸ್ಯೆ ಎಲ್ಲಿಗೆ ಹೋಯ್ತಾರೆ ಅವರು, ಅವ್ರು ನೀರೇ ಸಿಗಲ್ಲ.
ಹೌದು, ಎಲ್ಲಿ ಹೋಗೋಕ್ಕಾಗಲ್ಲ. ಹೌದು.
ಹಂಗಾಗಿ ಅವನಿಗೂ ಸಹ ನಾನು ಆಗ ಮತ್ತೆ ಆನ್ ಮಾಡಿಬಿಟ್ಟು ನೀರು ಬಿಡು ಅಂತ ನಾನು ವಾಟರ್ ಮ್ಯಾನ್ಗೆ ಹೇಳಿ ನೀರು ಬಿಡ್ಸಿದ್ದೀನಿ ನಾನು ಆಲ್ರೆಡಿ. ಈಗ ಅದೇ ಥರ ನಾನು ಕೆಲಸ ಮಾಡ್ತಾ ಇರೋದು ಹಾಗೆ.
ಹ್ಮ್ ಹ್ಮ್
ಈಗ ಟೈಮಿಂಗ್ಸಲ್ಲೇ ನಾವು ಆ ಟೈಮಿಂಗಲ್ಲಿ ಅವ್ರು ಇರಲ್ಲ, ಏನೋ ತೊಂದರೆಗೆ ಒಳಗಾಗಿರ್ತಾರೆ, ಯಾವ್ದಾದ್ರು ಒಂದು ಕಷ್ಟ ಬರುತ್ತೆ, ಅವ್ರು ಹೊರಗಡೆ ಹೋಗಿರ್ತಾರೆ, ಆ ಟೈಮ್ ಬರ್ತಾರೆ ಮನೇಲಿ ನೀರಿರಲ್ಲ. ಹಂಗೆ ಆ ಸಮಸ್ಯೆಲ್ಲೂ ನಾವು ನೀರು ಬಿಡಿಸ್ಕೊಟ್ಟಿದ್ವಿ ಅವ್ರಿಗೆ. ಒಂದೇ ಮನೆ ಇದ್ದರೂ ಅವ್ರಿಗೆ ನೀರು ಬಿಡಿಸ್ಕೊಟ್ಟಿದ್ವಿ. ಕೆಲವು ಹೊರಗಡೆ ಮನೆಗಳಿರ್ತವೆ, ಅವ್ರಿಗೂ ಪೈಪ್ಲೈನ್ ಎಲ್ಲ ಕೊಡಿಸಿದ್ವಿ. ಅವರು ನೀರಿಲ್ಲ, ಕೆರೆಯಲ್ಲಿ ನೀರಿರಲ್ಲ, ಕಟ್ಟೆಲಿ ನೀರಿರಲ್ಲ, ಅಂಥವ್ರಿಗೂ ನಾವು ಅವ್ರಿಗೆ ಸಂಪೂರ್ಣ ನೀರು ಕೊಡಿಸ್ತಲೂ ಇದ್ವಿ ಅವ್ರಿಗೂ.
ಎಸ್, ನಿಜವಾಗ್ಲೂ ಒಳ್ಳೆ ವಿಚಾರ ಸರ್. ಯಾಕೆಂದ್ರೆ ಮನುಷ್ಯರಿಗೆ ಬದುಕಲಿಕ್ಕೆ ಬೇಕಾದಿದ್ದ ಅತ್ಯಂತ ಅಗತ್ಯವಾದದ್ದು ನೀರು.
ಹೌದು ಸರ್, ಕೊಡಿಸ್ತೀವಿ.
ನೀರೇ ಇಲ್ಲ ಅಂದ್ರೆ ಬದುಕಲಿಕ್ಕಾಗಲ್ಲ ಸರ್. ನಂತರ ನಾವು ಬಂದರೆ ರಸ್ತೆ ವಿಚಾರ. ಈ ರಸ್ತೆಗಳಿಗೆ ಅಂತಂದರೆ ನೀವು ಹೇಳಿದಾಗೆ ಒಂಟಿ ಮನೆಗಳಿರ್ತವೆ. ಈಗ ರ- ರಸ್ತೆಗಳು ಸಾಮಾನ್ಯವಾಗಿ ಜಿಲ್ಲಾ ಪಂಚಾಯತಿಯಿಂದ ರೋಡ್ ಆಗ್ತದೆ, ಮತ್ತು ನಮ್ಮ ಇದರಿಂದ ಅದು ಎಮ್ ಎಲ್ ಎ ಗ್ರಾಂಟಲ್ಲಿ ಆಗ್ತದೆ, ಎಂ ಪಿ ಗ್ರಾಂಟಲ್ಲಿ, ಅಥವಾ ಈ ಥರ ಎಲ್ಲ ರಸ್ತೆಗಳಾಗ್ತವೆ.
ಹೌದು
ಆದರೆ ಸಿಂಗಲ್ ಮನೆಗಳಿದ್ದವರಿಗೆ ರಸ್ತೆಗಳು ಕೊಡೋದು ಕಷ್ಟ. ಯಾವುದೇ ಸರ್ಕಾರ ಬಂದು ರಸ್ತೆಗಳು ಮಾಡ್ಕೊಡಲ್ಲ ಅವರಿಗೆ. ಕಾರಣ ಅಂದರೆ ಒಂದು ಮನೆ ಇರ್ತದೆ, ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು ಅಂತ. ಗ್ರಾಮ ಪಂಚಾಯತಿಗಳು ಅಂತ ವಿಚಾರವನ್ನು ನೋಡಬೇಕಾಗ್ತದೆ. ಕಾರಣ ಏನಂದ್ರೆ ಸಿಂಗಲ್ ಮನೆ ಇದೆ, ಉದ್ಯೋಗ ಖಾತ್ರಿಲೋ ಅಥವಾ ಇನ್ನೊಂದರಲ್ಲೋ ಯಾವುದೋ ಒಂದರ ಅವ್ರಿಗೊಂದು ಸಣ್ಣ ರಸ್ತೆಯನ್ನು, ಅಂದರೆ ನೀವೇನು ಡಾಂಬರ್ ರೋಡ್ ಮಾಡ್ಕೊಡ್ಲಿಕ್ಕೆ ಕಷ್ಟ. ಸೊ ಒಂದು ಕಲ್ಲಿನ ರಸ್ತೆ ಅಂತೂ ಮಾಡ್ಬೋದು ಅಂತ ವಿಚಾರವನ್ನು ನಾವು ಮಾತನಾಡೋದಾದ್ರೆ ಸರ್.
ಸರ್, ಆ ವಿಚಾರವಾಗಿ ನಾನು ಹೇಳ್ತೀನಿ. ಈಗ ಆಲ್ರೆಡಿ ಸಿಂಗಲ್ ರಸ್ತೆ ಅಂದರೆ ಕೊಡ್ಬೋದು. ಈಗ ಏನಾಗುತ್ತೆ, ನಾವು ರಸ್ತೆ ಮಾಡಿಕೊಡೋಕ್ಕೂ ನಮ್ಮ ಪಂಚಾಯತಿಯಿಂದ ಮಾಡೋಕ್ಕೂ ಮಾಡಿ ಹೆಲ್ಪ್ ಮಾಡಬೇಕು ಮಾಡ್ತಾರೆ, ಅಧಿಕಾರಿಗಳಾಗ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೋದು ಮಾಡ್ತಾರೆ. ಕೆಲವರಿಗೆ ಅವರಿಗೆ ರಸ್ತೆ ಮಾಡಿಕೊಡೋಕ್ಕೆ ಖರಾಬ್ ಜಾಗ ಇರಲ್ಲ, ಖರಾಬ್ ಜಾಗ ಇರಲ್ಲ.
ಹಾಂ ಎಸ್ ಹ್ಞೂ ಹ್ಞೂ
ಅಕಸ್ಮಾತ್ ನಾವು ರೋಡ್ ಕೊಡ್ತೀವಿ ಅಂತ ಹೋಯ್ತೀವಿ, ಅಲ್ಲಿ ನಾಲ್ಕು ಜನ ಹೊಡೆದಾಟ ಮಾಡ್ತಾರೆ. ಅದು ನಡೀತಾ ಇದೆ ನಮ್ಮೂರಲ್ಲಿ.
ಹಾಂ ಹಾಂ ಹಾಂ
ಕೆಲವು ಆಲ್ರೆಡಿ ಏನಾಗುತ್ತೆ, ಸ್ಟಾರ್ಟಿಂಗ್ ಒಬ್ಬ ಸೇರ್ಕೊಂಡಿರ್ತಾನೆ, ಹಿಂದಕ್ಕೆ ಈ ಹತ್ತು ಜನ ಇರ್ತಾರೆ, ಅವ್ರಿಗೆ ಸ್ಟಾರ್ಟಿಂಗೇ ರೋಡ್ ಬಿಡಲ್ಲ ಅವರು.
ಹ್ಞೂ, ಅದು ದೊಡ್ಡ ಸಮಸ್ಯೆ. ಆಗ ಆಗ ನೀವು ಏನು ಮಾಡಲಿಕ್ಕಾಗಲ್ಲ.
ಅದು ಕೋರ್ಟು ಎಲ್ಲ ಹತ್ತಿ ಓಡಾಡ್ತಾ ಇದ್ದಾರೆ, ಅವೆಲ್ಲ ಸುತ್ತಾ ಇದ್ದಾರೆ ಆಲ್ರೆಡಿ, ಎಲ್ಲ ಕೋರ್ಟ್ಗೂ ಸುತ್ತಿ ಆಯ್ತು, ಅವರು ಹೊಡೆದಾಡ್ಕೊಂಡಿದ್ದಾರೆ, ಸ್ಟೇಷನ್ಗೆ ಹೋಗಿದ್ದಾರೆ.
ಹೌದು ನೋಡಿ. ಹಾಂ
ಆ ಸ್ಟಾರ್ಟಿಂಗೇ ಬಿಡಲ್ಲ ಅಂದರೆ ಹಿಂದ್ಲರಿಗೆ ಅದು ಪ್ರಾಬ್ಲಮ್ ಆಗ್ತಾಯಿದೆ.
ಹೌದು.
ಅದು ಸರ್ಕಾರದವ್ರು ಏನು ತೀರ್ಪು ತಗೊಂಡು ಅವ್ರು ತೀರ್ಮಾನ ಕೊಡ್ತಾರೆ ಅಂತ ಗೊತ್ತಿಲ್ಲ ಆ ವಿಚಾರದಲ್ಲಿ. ಅವ್ರು ಮುಂದೆ ಹಿಂದರಿಗೆ ತೊಂದರೆ, ಹಿಂದೆ ಆಚೆ ಮನೆ ಕಟ್ಟಿರ್ತಾರೆ ಅವರು, ಅವ್ರಿಗೆ ಹೋಗ್ಬೇಕಾದ್ರೆ ಬದಿ ಮೇಲೆ ನಡೆದಾಡ್ಗೆ ಹೋಗ್ಬೇಕು, ಮತ್ತು ವೆಹಿಕಲ್ ಒಂದು ಬೈಕ್ ಹೋಗೋಕೆ ನಿಲ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆ ಥರ ಪ್ರಾಬ್ಲಮ್ ಎಲ್ಲ ಅನುಭವಿಸ್ತಾ ಇದ್ದಾರೆ ಸರ್.
ನಿಜವಾಗ್ಲೂ ರಸ್ತೆಯನ್ನು ಯಾರೇ ಆದರೂ ಕೂಡ ನಮ್ಮ ಟಿ ಪಿ ಆಕ್ಟ್ ಕೂಡ ಹೇಳ್ತದೆ, ಅವರೊಂದು ಇಪ್ಪತ್ತು ವರ್ಷ ಒಂದು ರಸ್ತೆ ನಿಮ್ಮ ಜಮೀನಲ್ಲೇ ಬಳಸ್ತಾ ಇದ್ರು ಕೂಡ ಅದು ಅವ್ರಿಗೆ ಸೇರಿದ್ದು, ನಿಮಗೆ ಸೇರಿದ್ದಲ್ಲ ಅಂತ.
ಹ್ಞೂ ಆಯ್ತು. ಹ್ಞೂ
ನಿಮ್ಮ ಸ್ವಂತ ಜಮೀನು ನಿಮ್ಮ ಹೆಸರಲ್ಲೇ ಇದೆ, ಬಟ್ ಇಪ್ಪತ್ತು ವರ್ಷ ಆ ರಸ್ತೆ ನಾನು ಬಳಸಿದಾನೆ ಅಂದರೆ ಟಿ ಪಿ ಆಕ್ಟ್ ಪ್ರಕಾರ ಅಲ್ಲಿ ತಿರುಗಾಡ್ತಾ ಇದ್ದಾನೆ ಅವನು ಅಂದರೆ ಆ ರಸ್ತೆ ಅದು ಅವನಿಗೆ ಸೇರಿದ್ದು, ಅದನ್ನು ಬಿಡಲೇಬೇಕಾಗ್ತದೆ.
ಹ್ಞೂ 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 ಹ್ಞೂ
ಇದು ಅಕ್ಷರ ಮೇಲೆ ಇನ್ನೊಂದು ಮಾನವೀಯತೆಯಿಂದ ಯೋಚನೆ ಮಾಡಬೇಕಾಗ್ತದೆ. ಒಬ್ಬ ವ್ಯಕ್ತಿಯಿಂದ ಅದನ್ನು ತಡೆದಿಡ್ದು ಏನೂ ದೊಡ್ಡ ವಿಚಾರ ಅಲ್ಲ ಅದು.
ಹೌದು. ಅಲ್ಲ, ತಡೀತಾರೆ ಒಬ್ರ ಹತ್ರ ಇರ್ತಾರೆ, ಅವ್ರು ಅರ್ಥ ಮಾಡೋಷ್ಟು ಶಕ್ತಿ ಇರಲ್ಲ ಅವ್ರಿಗೆ.
ಹೌದು ಹೌದು.
ನಾನೇ ಸ್ಟಾ ಆ ಕಡೆ ಎದ್ದಿದ್ರೆ ನಾನು ಯಾವ ಜಾಗದ ಮೇಲೆ ಹೋಗ್ತಿದ್ದೆ ಅನ್ನೋದು ಅವ್ರನ್ನ ಯೋಚನೆ ಮಾಡಬೇಕು.
ಹಾಂ ಎಸ್.
ಅವ್ರು ತುದಿಲಿದ್ದ ಪಾರ್ಟಿ ಏನು ಯೋಚನೆ ಮಾಡ್ತಾರೆ, ನಾನು ಯಾರ ಮೇಲೆ ಹೋಗಲ್ಲ, ನಂದೇ ಜಮೀನಲ್ಲ ಅಂತ ಮುಂದೆ ನಾನು ಯಾಕೆ ಬಿಡ್ಬೇಕಂತ ಯೋಚನೆ ಮಾಡ್ತಾರೆ. ಅವನೇ ಕೊನೆಗಿದ್ದಿದ್ರೆ ಅವನಿಗೆ ಕಷ್ಟ ಗೊತ್ತಾಗೋದು, ಅವನಿಗೆ ಆ ವಿಚಾರ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ತುದಿಲೇ ಇದ್ದಾನೆ, ರೋಡ್ ಇಳಿತು ಮತ್ತೆ ಅವ್ನ ಜಮೀನೇ.
ಹೌದು
ಆಚೆಗೆ ಅವ್ನು ಎಲ್ಲಿ ಹೋಯ್ತಾನೆ ಅಂತ ಇವನು ಯೋಚನೆ ಮಾಡೋ ಪರಿಸ್ಥಿತಿ ಇಲ್ಲ.
ಹೌದು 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 ನೋಡಿ, ಅದನ್ನ ಮೊದಲು ಅವನು ಯೋಚನೆ ಮಾಡಿಬಿಟ್ರೆ ಪ್ರಾಬ್ಲಮ್ ಸಾಲ್ವ್.
ಅವನು ಯೋಚನೆ ಮಾಡಿದರೆ ನಾನು ಆಚೆ ಇದ್ದಿದ್ರೆ ನಾನೇ ಅಲ್ಲಿ ಹೋಗಿವೆ ಅನ್ನೋದು ಅವನು ಯೋಚನೆ ಮಾಡ್ತಾ ಇಲ್ಲ.
ಹೌದು ಹೌದು, ಅಲ್ಲ ಅದನ್ನ ಅವರು ಯೋಚನೆ ಮಾಡಬೇಕಾಗ್ತದೆ.
ಹೌದು ಸರ್.
ಯಾಕೆಂದ್ರೆ ಮಾನವೀಯತೆಯ ದೃಷ್ಟಿಯಿಂದ ನೀವು ಹೇಳಿ ಸರಿ, ಅವನು ಒಂದು ಸರಿ ಯೋಚನೆ ಮಾಡಿದರೆ ಅವನ ಆ ಥರದ ತೊಂದರೆ ಕೊಡಲ್ಲ.
ಹೌದೌದು.
ಯಾಕೆಂದ್ರೆ ಯಾರಾದರೂ ಜಾಗ ಇಲ್ಲದ್ರೆ ತಿರ್ಗಾಡ್ಲಿಕ್ಕೆ ಜಾಗ ಇಲ್ಲ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಅವ್ನು ರೋಡ್ ಅಂಚಲ್ಲಿರ್ತಾನೆ, ಅವನು ಅಜ್ಜಿಳರ್ ಜಮೀನು, ಮತ್ತು ಮುಂದ್ಲ ನನ್ನ ಜಮೀನು ಮೇಲೆ ಹೋಗ್ಬೇಕಾದ್ರೆ ನಾನು ದಾರಿ ಬಿಡ್ಬೇಕು ಅನ್ನೋದು ಅವನಿಗೆ ನೆನಪಿರ್ಬೇಕು.
ಹೌದು
ಅವನಿಗೆ ಅದು ಇಲ್ಲ ಅಂದೆ.
ಸರ್, ಕರೆಕ್ಟಾಗಿ ಹೇಳಿದ್ರಿ ಸರ್, ನಿಜವಾಗ್ಲೂ ಮಾತ್ರ ಅದನ್ನು ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾದಂಥ ವಿಚಾರ ಇದು ಸರ್.
ಹೌದು ಸರ್.
ನಂತರ ನಾವು ಆ, ಸ್ವಚ್ಛತೆ ಬಗ್ಗೆ ಮಾತನಾಡ್ತಾ ಹೋಗ್ತೇವೆ. ಅಂದರೆ ಇತ್ತೀಚೆಗೆ ಸ್ವಚ್ಛತಾ ಕಾನ್ಸೆಪ್ಟ್ ಅಂತೂ ಇತ್ತೀಚೆಗೆ ದೊಡ್ಡ ಸೌಂಡ್ ಮಾಡ್ತು, ಆ, ಸ್ವಚ್ಛತೆ ಅನ್ನೋ ಒಂದು ಕಾರಣ. ಬಟ್ ನನಗೆ ನನಗೆ ತಿಳಿದಾಗ ಹಳ್ಳಿಗಳಲ್ಲಿ ನಿಮಗೆ ಸ್ವಚ್ಛ ಕಾನ್ಸೆಪ್ಟ್ ನಾವು ಕೊಡಬೇಕಾಗಿಲ್ಲ.
ಹೌದು ಸರ್.
ಆಲ್ರೆಡಿ ಹಳ್ಳಿಯವರು ಅವ್ರ ಮನೆ ಮುಂದೆ ತುಂಬ ಸ್ವಚ್ಛವಾಗಿ ಇಟ್ಕೊತಾ ಇದ್ರು. ಈ ಸ್ವಚ್ಛ ಕಾನ್ಸೆಪ್ಟ್ ಬೇಕಾಗಿ ನಗರಕ್ಕೆ ಎಲ್ಲೆಲ್ಲಿ ಬೇಕಲ್ಲಿ ಕಾಗದವನ್ನು ತಿಂದು ಬಿಸಾಕೋರಿಗೆ, ಪ್ಲಾಸ್ಟಿಕ್ ಎಸೆಯೋರಿಗೆ. ಸೊ ಈ ವಿಚಾರದಲ್ಲಿ ನಮಗೆ ಹಳ್ಳಿಯವರಿಗೆ ಬೇಕಾಗಿದ್ದು ಶೌಚಾಲಯ. ಯಾಕೆಂತಂದರೆ ನಮ್ಮ ಈ ಭಾಗ ಇತ್ತು ಬಯಲು ಶೌಚಕ್ಕೆ ಹೆಸರು ಮಾಡಿದಂಥ ಇದು ನಮ್ಮ ಏನು ಬಯಲು ಪ್ರದೇಶಗಳು, ಮಲೆನಾಡು ಮತ್ತು ಕರಾವಳಿಯನ್ನು ಹೊರತುಪಡಿಸಿದರೆ ಹೆಚ್ಚು ವರ್ಷಗಳ ಕಾಲ ಇಲ್ಲಿ ಬ ಬಯಲು ಶೌಚಾಲಯ ನಡೀತಾ ಇತ್ತು ನಮ್ಮ ಬಯಲು ಪ್ರದೇಶದಲ್ಲಿ, ಅರೆ ಮಲೆನಾಡು ಕ್ಷೇತ್ರಗಳಲ್ಲಿ.
ಶೌಚಾಲಯ
ಸೊ ನೀವು ನಿಮ್ಮ ಒಂದು ಅಧಿಕಾರಾವಧಿಯಲ್ಲಿ ನಾವು ಮಾತನಾಡೋದಾದರೆ ಶೌಚಾಲಯಗಳ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದ್ದೀರಾ ಶೌಚಾಲಯ ಕಟ್ಟಿಸೋದ್ರಲ್ಲಿ?
ಸರ್, ಇವಾಗ ಹಿಂದೆ ಎರಡು ಸಾವಿರದ ಹದಿನೈದರ ಆಚೆ ಎಲ್ಲ ಶೌಚಾಲಯ ಸಿಗ್ತಾ ಇತ್ತು.
ಹ್ಞೂ
ಎರಡು ಸಾವಿರದ ಹದಿನೈದರ ಆಚೆಲಿ ಮನೆಗೆ ಯಾರಿಗೆ ಕೇಳಲಿ ಅವ್ರಿಗೆ ಕೇಳಿ ಕೇಳಿ ಪಂಚಾಯತಿಯಿಂದ ಮಾಡ್ಕೊಳ್ಳಿ ಅಂತ ಹೇಳಿದರು. ಶೌಚಾಲಯ ಯಾರು ಜನಗಳು ಯಾರೂ ಮಾಡ್ಕೊತಿತ್ತಿಲ್ಲ.
ಹೌದು.
ಈಗ ಅವರಾಗಿ ಕೇಳ್ತಾ ಇದ್ದಾರೆ, ನಮ್ಮ ಪಂಚಾಯತಿಲಿ ಶೌಚಾಲಯ ಕೊಡೋಕೆ ನಮ್ಮ ಸರ್ಕಾರದಿಂದಲೇ ಅದನ್ನು ಆದೇಶ ಕೊಟ್ಟೇ ಇಲ್ಲ, ಅದನ್ನು ಕೊಡ್ತಲೇ ಇಲ್ಲ ಸರ್ ಅದನ್ನು.
ಹಾಂ ನೋಡಿ, ಹಾಂ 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 ಅಲ್ಲ, ನಿಜವಾಗ್ಲೂ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಯೋಜನೆ.
ಈಗ ಮಾಡ್ಕೊಳಕ್ಕೆ ರೆಡಿ ಇದ್ದಾರೆ. ಆವಾಗ ಇವರವಾಗಿ ಮಾಡಿ ಅಂದರೂ ಮಾಡ್ತಾ ಇತ್ತಿಲ್ಲ ಜನಗಳು.
ಹ್ಞೂ ಹ್ಞೂ ಹ್ಞೂ
ಆಗೇನೋ ಹಿಂದಿನ ಲೆಕ್ಕಾಚಾರದಲ್ಲಿ ಏನೋ ಯಾವ ನಮ್ದು ಬೈಲಿದೆ ಜಮೀನಿದೆ ಅಂತ ಇದು ಮಾಡೋರು.
ಹೌದು.
ಈಗ ವಾತಾವರಣ ಎಲ್ಲ ಚೇಂಜ್ ಆದಮೇಲೆ ಈಗ ಎಲ್ಲ ಟೌನ್ ಕಡೆ ಒಂದು ಸ್ವಲ್ಪ ನಾಗರಿಕತೆ ಎಲ್ಲ ಇದು ಮಾಡಿ ಚೇಂಜ್ ಆದಮೇಲೆ ಅವ್ರಿಗೂ ಈಗ ಏನಾಗಿದೆ, ನಾವು ಶೌಚಾಲಯ ಮಾಡ್ಬೇಕಂತ ಬಂದು ಕೇಳ್ತಾರೆ. ಸುಮಾರು ಅರ್ಜಿಗಳು ಬಂದು ಪಂಚಾಯತಿಲಿ ಇದೆ.
ಹಾಂ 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 ನೋಡಿ,
ಈಗ ಶೌಚಾಲಯ ಕೊಡೋಕ್ಕೆ ನಮಗೆ ಸರ್ಕಾರದಿಂದ ಯಾವುದೂ ಇದು ಅನುದಾನ ಇಲ್ಲ,
ಅನುಮತಿ ಇಲ್ಲ, ಅನುದಾನ ಇಲ್ಲ. ಇದು ನಿಜವಾಗ್ಲೂ ದುರದೃಷ್ಟ.
ಅನುದಾನ ಇಲ್ಲ.
ಏಕೆಂತಂದರೆ ಬಯಲು ಮುಕ್ತ ಶೌಚಾಲಯ ಆಗಬೇಕು ಅಂತ ಪ್ರತಿ ಸರ್ಕಾರದ ಕಾನ್ಸೆಪ್ಟ್ ಆಗಿರುತ್ತೆ.
ಹೇಳ್ತಾರೆ, ಅಲ್ಲಿ ಟಿ ವಿಲಿ ನೋಡ್ತಾರೆ, ಟಿ ವಿಲಿ ಹಿಂಗೆ ಶೌಚಾಲಯದ ಅದು ಇದು ಕೊಡ್ತೀವಿ ಅಂತ ನಮ್ಮ ಬರೀ ಹೇಳ್ತಾರೆ, ಟ ಸರ್ಕಾರದವ್ರು ಹೇಳ್ತಾರೆ ಅಷ್ಟೇ.
ಹೌದು,
ಇಲ್ಲಿ ಅನುದಾನನೇ ಕೊಡ್ತಾ ಇಲ್ಲ, ಅನುದಾನ ಇಲ್ಲ.
ಅನುದಾನ ಕೊಡೋದು ಏನು ಮಾಡಲಿಕ್ಕಾಗಲ್ಲ, ನೀವು ಕೂಡ ನೀವು ಕೂಡ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಸರ್, ನಂತರ ಇನ್ನೊಂದೇನಂತಂದರೆ ನಾವು ಅಂಗನವಾಡಿಗಳ ಬಗ್ಗೆ ಮಾತನಾಡೋದಾದರೆ ನಿಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಂಗನವಾಡಿ, ಯಾಕೆಂತಂದರೆ ಇನ್ನೂ ಹಳ್ಳಿಗಳಿಗೆ ಕಾಲಿಟ್ಟಿಲ್ಲ ಖಾಸಗಿ ಅಂಗನವಾಡಿಗಳು, ಪ್ಲೇ ಸ್ಕೂಲ್ ಅಂತ ಕರಿತೇವೆ ನಾವು, ಸೋಕಾಲ್ಡ್ ಆಪಲ್ ಪ್ಲೇ ಸ್ಕೂಲ್ಗಳು ಹಳ್ಳಿಗಳಿಗೆ ಬಂದಿಲ್ಲ.
ಹ್ಞೂ ಹೌದು ಸರ್. ಹ್ಞೂ
ಆಲ್ರೆಡಿ ಏನಂದರೆ ಒಂದು ಮಾ ಎಲ್ಲೆಲ್ಲಿ ಮೇನ್ ರೋಡ್ ಇದೆಯೋ ಅಲ್ಲೆಲ್ಲಿ ಈಗ ಆಲ್ರೆಡಿ ಮಾಡ್ತಾ ಇದ್ದಾರೆ ಪ್ಲೇ ಸ್ಕೂಲ್ಗಳನ್ನ. ಹಾಗಾಗಿ ಆ ಅಂಗನವಾಡಿಯನ್ನು ಉಳಿಸ್ಕೊಳ್ತಕ್ಕಂಥದ್ದು ಪ್ರತಿ ಗ್ರಾಮ ಪಂಚಾಯತಿ ಅಥವಾ ಗ್ರಾಮ ಪಂಚಾಯತಿ ಸದಸ್ಯರ ಕರ್ತವ್ಯ. ಸೊ ಹಾಗಾಗಿ ನಿಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಂಗನವಾಡಿಗೆ ನೀವು ಏನೆಲ್ಲ ಕೆಲಸವನ್ನು ಮಾಡಿದ್ದೀರಾ, ಕುಡಿಯುವ ನೀರಿನ ವ್ಯವಸ್ಥೆ ಹೇಗಿದೆ ಅಲ್ಲಿ, ಏನೆಲ್ಲ ಇದೆ ಸರ್, ಏನೆಲ್ಲ ಕೊಟ್ಟಿದ್ದೀರಾ ಅಂಗನವಾಡಿಗೆ?
ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ ಸರ್.
ಹ್ಞೂ
ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಮತ್ತು ನಮ್ಮ ಪಂಚಾಯತಿಯಿಂದಲೇ ಎಲ್ಲ ಟ್ಯಾಂಕೆಲ್ಲ ಹಾಕ್ಸಿ ಎಲ್ಲ ಮಾಡಿಸ್ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಅದರದ್ದೇನು ತೊಂದರೆ ಇಲ್ಲ, ಅದು ಚೆನ್ನಾಗಿ ನಡೀತಾಯಿದೆ ಸರ್. ಅಂಗನವಾಡಿ ಎಲ್ಲ ಇದೆ ಸರ್, ಎಲ್ಲ ನಡೀತಾ ಇದೆ ಸರ್.
ಶೌಚಾಲಯ ಇದೆಲ್ಲ ಇದೆಯಾ ಸರ್? ಅಂತ ನಡೀತದೆ ಚೆನ್ನಾಗಿ.
ನಾವು ಇಲ್ಲಿ ಮೀಟಿಂಗ್ ಎಲ್ಲ ಕರೆದಿದ್ವಿ, ಅಂಗನವಾಡಿ ಮೇಡಮ್ ಅದರೆಲ್ಲ ಕರೆದು ಇಲ್ಲಿ ಮಾತಾಡ್ಸಿದ್ವಿ ನಾವು.
ಹಾಂ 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 ಹಾಂ
ಮಾತಾಡಿಸಿ ಅವರು ಏನು ಸಮಸ್ಯೆಗಳಿದ್ರು ನಾವು ಕೇಳಿ ಸಾಲ್ವ್ ಮಾಡೋ ಲೆಕ್ಕಕ್ಕೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಸರ್, ನಂತರ ನಾವು ಆರೋಗ್ಯದ ವಿಚಾರವನ್ನು ಮಾತಾಡಲಿಕ್ಕಾದ್ರೆ ನಮ್ಮ ಇದು ಗ್ರಾಮೀಣ ಪ್ರದೇಶ, ಡಾಕ್ಟರ್ಗಳಿರೋದು ಕಷ್ಟ.
ಹ್ಞೂ
ಜೊತೆಗೆ ಇನ್ನೊಂದೇನಂತಂದರೆ ಆಸ್ಪತ್ರೆಗಳ ಕಷ್ಟ.
ಹೌದೌದು ಸರ್,
ಅದರಲ್ಲೂ ಇಷ್ಟೊಂದು ಇಂಟೀರಿಯರ್ ಏರಿಯಾಗಳಲ್ಲಿ ಅದರಲ್ಲೂ ಇದ್ರೂ ಕೂಡ ಡಾಕ್ಟರ್ ಬರಲ್ಲ ಸರಿಯಾಗಿ. ಆಮೇಲೆ ಇನ್ನೊಂದು ದ- ಗೋ ಆಸ್ಪತ್ರೆಗಳು, ದನಿನ ಆಸ್ಪತ್ರೆಗಳು. ಇಲ್ಲಿ ಅತ್ಯಂತ ಮುಖ್ಯವಾಗಿ ಮನುಷ್ಯ ಹಾಸ್ಪಿಟ್ಲ್ಗಿಂತ ದನಿನ ಹಾಸ್ಪಿಟ್ಲಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಇದಕ್ಕಿಂತ ನಮ್ಮ ಈ ಗ್ರಾಮ ಗ್ರಾಮೀಣ ಪ್ರದೇಶಗಳಲ್ಲಿ.
ಹೌದು ಸರ್, ಹೌದು
ಆ, ಹೇಗಿದೆ ಸರ್ ಅವು ಬಗ್ಗೆ ನಿಮ್ಮ ಎಸ್ ಎ ಉಪಾಧ್ಯಕ್ಷ ಆಗಿದ್ರಿ ಹೇಳೋದಾದ್ರೆ?
ಸರ್. ಧನ್ಯ ಹಾಸ್ಪಿಟ್ಲಲ್ಲಿ ಇಲ್ಲಿ ಇದ್ದಾರೆ ಪಾಪ, ಕೆಲಸ ಮಾಡ್ತಾ ಇದ್ದಾರೆ, ಅದೇನಿಲ್ಲ. ಅಯ್ಯ, ಈಗ ಬೈಚನಹಳ್ಳಿ ಅಕ್ಕಪಕ್ಕ ಇಲ್ಲಿ ನಮ್ಮ ಪಂಚಾಯತಿ ಸೇರಿದಂಗೆ ಅಲ್ಲೊಂದು ನಮ್ಮ ಹೆಬ್ಬಾಲೆ ಪಂಚಾಯತಿ ಸೇರಿದಂಥ ಗ್ರಾಮಗಳದ್ದು ಆ ಕಡೆ ಬೈಚನಹಳ್ಳಿಗೆ ಹತ್ರ ಆಗುತ್ತೆ. ಆ ಸೈಡು ಆ ಭಾಗದವ್ರು ನಮ್ಮ ಡಾಕ್ಟ್ರುಗಳೆಲ್ಲ ಇದು ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಹೆಬ್ಬಾಲೆ ನಮ್ಮ ಪಂಚಾಯತಿ ಸೇರಿದಂಗೆ ಇಲ್ಲಿ ಒಂದು ನಮಗೆ ಹಾಸ್ಪಿಟ್ಲ್ ಇದೆ. ಇಲ್ಲಿ ಒಂದು ಡಾಕ್ಟ್ರುಗಳ್ದೇನು ತೊಂದರೆ ಇಲ್ಲ ಸರ್. ಆ ಹೇಳಿ ಟೈಮಿಗೆ ಬರ್ತಾರೆ, ಬಂದು ನೋಡ್ತಾರೆ, ಎಲ್ಲ ಅವಕ್ಕೆಲ್ಲ ಕಷ್ಟ ಸುಖ ಅಲ್ಲಿ ನೋಡ್ತಾರೆ, ಬಂದು ಇದು ಮಾಡ್ತಾರೆ.
ಚೆನ್ನಾಗಿ ನಡೀತಾ ಇದೆ. ಹ್ಮ್ ಹ್ಮ್ ಹಾಗಾದ್ರೆ ಸಮಸ್ಯೆ ಇಲ್ಲ.
ಹ್ಞೂ
ಆ, ಸರ್, ನಂತರ ನೀವು ಗೆದ್ದ ನಂತರ ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಮಾತನಾಡೋದಾದ್ರೆ ಸರ್, ನಾನು ಈ ಕೆಲಸವನ್ನು ಮಾಡಿದ್ದೇನೆ, ಮೊದಲು ಅದು ಹೀಗಿತ್ತು, ನಾನು ಗೆದ್ದ ನಂತರ ಇದು ಹೀಗಾಗಿದೆ ಸರ್ ಅಂತ ಯಾವ್ದಾದ್ರು ಗುರುತು ಮಾಡಿ ತೋರಿಸೋದಾದ್ರೆ ಯಾವ್ದಾದ್ರು ಕೆಲಸ ಇದೆ ಸರ್?
ಸರ್, ಇವಾಗ ನಾನು ಗುರ್ತು ಮಾಡಿ ಹೇಳೋದು ಅಂದರೆ ನಮಗೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ಕುಡಿಯೋ ನೀರಿನ ಸಮಸ್ಯೆನೇ ಇತ್ತಲ್ಲ. ಯಾವ ಬೋರು ಎಲ್ಲರೂ ನಿಂತೋಯ್ದು, ನಮ್ಮ ಗ್ರಾಮದಲ್ಲೇ ಹೇಳ್ತೀನಿ ನಾನು.
ಹ್ಮ್ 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 ಹ್ಮ್
ಆ ನೀರು ನಿಂತೋಯ್ದು. ಆದರೂ ಈಗ ಈಗ ಮೊನ್ನೆ ಮೊನ್ನೆ ಈಗ ಒಂದು ಎರಡು ತಿಂಗಳಿಂದೆ ಏನೋ ನಮ್ಮ ಅದೃಷ್ಟ ಏನಿತ್ತು ಅಂತ ಗೊತ್ತಿಲ್ಲ, ಚೆನ್ನಾಗಿತ್ತು. ಹಂಗಾಗಿ ಯಾವುದೇ ಬಾವಿಲಿ ನೀರು ಬರ್ತಿಲ್ಲ. ಇವಾಗ ಸಂಪೂರ್ಣ ನೀರು ಸಿಕ್ಕಿದೆ, ಒಳ್ಳೆ ನೀರಿದೆ. ಆ ಬರಗಾಲದಲ್ಲೂ ನೀರಿದೆ. ಈಗ ಅದ್ದೂರಿ ನೀರು ಕುಡಿತಿದ್ದಾರೆ, ನೀರು ಚೆನ್ನಾಗಿ ಬಂದಿದೆ ಸರ್.
ಹ್ಮ್ ಒಂದು ಒಳ್ಳೆ ನೀರಿನ ಬೋರ್ನ ಇದನ್ನೆಲ್ಲ ಮಾಡಿಸ್ಕೊಟ್ಟಿದ್ದೀರಾ.
ನೀರು ಒಳ್ಳೆ ನೀರು ಸಿಕ್ಕಿದೆ, ಅದೆಲ್ಲ ಮಾಡಿಸ್ಕೊಟ್ಟಿದ್ವಿ. ಈಗ ಸಂಪೂರ್ಣ ನೀರು ಸಹ ಎಲ್ಲ ಸಮಸ್ಯೆ, ನೀರಿನ ಸಮಸ್ಯೆನೇ ಕಮ್ಮಿ ಆಯಿತು. ನಮ್ಮೂರೆಲ್ಲ ಟ್ಯಾಂಕರ್ಲೇ ಏರಿದ್ದೆ ನಾನು, ಒಂದೊಂದು
ಓಹೋ, ನೋಡಿ, ಹಳ್ಳಿಗಳಿಗೂ ಟ್ಯಾಂಕರ್ ನೀರು ಬರೋದು ಅಂದರೆ ಭಯಂಕರವಾದಂಥ ವಿಚಾರ ಇದು.
ಟ್ಯಾಂಕರ್ಲಿ ಏರಿದ್ದೆ ಸರ್, ನಾನೇ ಏರಿದ್ದೀನಿ. ಆದರೆ ಯಾವುದೇ ಗ್ರಾಮ ಪಂಚಾಯತಿ ಬಿಲ್ ತಗೊಂಡಿಲ್ಲ, ನಾವು ಫ್ರೀ ಏರಿರೋದು ಸ್ವಂತ ನನ್ನ ನನ್ನ ಬೋರಿಂದ ನಾನೇ ನಮ್ಮ ಟ್ಯಾಕ್ಟ್ರಲ್ಲಿ ತಗೊಂಡು ನಾನೇ ಟ್ಯಾಂಕರಲ್ಲಿ ತಗೊಂಡೋಗಿ ನೀರು ಕೊಟ್ಟಿದ್ದೀನಿ.
ಹ್ಮ್ ಸ್ವಂತ ಇದರಿಂದ. ಹ್ಮ್ ಹಾಂ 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 ಸರ್,
ಅದು ನಾನು ಯಾವುದೇ ಬಿಲ್ಲು ನಮ್ಮ ಪಂಚಾಯತಿಲಿ ಕೆಲವ್ರು ಹೇಳ್ತಾರೆ ನಮಗೆ ಬಿಲ್ ಹಾಕ್ಕೊಡಿ ಬಿಲ್ ಹಾಕ್ಕೊಡಿ ಅಂತ ಕೆಲವು ಪಂಚಾಯತಿಗಳು ಕೇಳ್ತಾರೆ.
ಹೌದು,
ನಾವು ಯಾವುದೇ ಬಿಲ್ಲು ಕೇಳದೆ ಫ್ರೀ ಮಾಡಿ ಮಾಡಿಕೊಟ್ಟಿರೋದು ನಾನು.
ನಿಜವಾಗ್ಲೂ ಸರ್, ಒಬ್ಬ ಲೀಡರ್ ಇರಬೇಕಾದ್ರೆ ಇದು ಸರ್.
ಆಮೇಲೆ ಕೊನೆಗೆ ಪಾಯಿಂಟ್ ಹುಡುಕಿಸ್ದೆ, ಯಾರೋ ಒಂದು ಕಡೆಯಿಂದ ಮಾಡಿಸಿ ಎಲ್ಲ ಬೋರ್ ಮಾಡಿಸಿ ಎಲ್ಲ ಕೊಡಿಸಿದ್ಮೇಲೆ ಒಳ್ಳೆ ನೀರು ಸಿಕ್ಕಿದೆ, ಸಂಪೂರ್ಣ ನೀರು ಕುಡಿತಾಯಿದ್ದಾರೆ.
ಹಾಂ,
ಇವತ್ತು ನೀರಿನ ಇವತ್ತು ನಮ್ಮೂರ ತೊಂದರೆ ಇಲ್ಲದೆ ನೀರಿದೆ ಸರ್ ಗ್ರಾಮದಲ್ಲಿ.
ಎಸ್ ಸರ್, ನಿಜವಾಗ್ಲೂ ದೊಡ್ಡ ಗ್ರೇಟ್, ನಿಜವಾಗ್ಲೂ ಗ್ರೇಟ್ ವಿಚಾರಗಳಿವೆಲ್ಲವೂ.
ಇಲ್ಲಿ ನಮ್ಮ ಒಂದೂರಲ್ಲ, ಇಲ್ಲಿ ಅಕ್ಕಪಕ್ಕ ಊರು ಸಮಸ್ಯೆ ಆದರೂ ಅದೇ ಥರ ಮಾಡ್ತಾಯಿದ್ವಿ ನಾವು.
ಹ್ಞೂ,
ಒಂದೂರು ನಮ್ಮೂರು ಒಂದು ಅಂತ ನಮ್ಮ ಪಂಚಾಯತಿ ಏನು ಸೇರಿದೆ ಎಲ್ಲ ಪಂಚಾಯತಿಯಲ್ಲಿ ನಮ್ಮ ಎಲ್ಲ ಗ್ರಾಮಗಳಿಗೂ ಅದೇ ಥರನೇ ನೀರಿನ ಸಮಸ್ಯೆ ಇತ್ತು ಅಂದ್ರೆ ಅದಕ್ಕೆ ನಾವು ಅರ್ಜೆಂಟು ಯಾವುದೇ ಕೆಲಸ ಇದ್ರೂ ಬಿಟ್ಟು ಆ ಕೆಲಸನ ಮಾಡಿಸ್ಕೊಡ್ತೀವಿ ಫಸ್ಟು.
ಇಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಜವಾಗ್ಲೂ ಸರ್ ಒಂದು ಒಳ್ಳೆಯ ವಿಷಯ ಸರ್.
ನೀರಿನ ಸಮಸ್ಯೆ
ಯಾಕೆಂದ್ರೆ ನಿಮ್ಮ ನಿಮ್ಮಂಥ ಆಕ್ಚುಲಿ ಲೀಡರ್ಗಳು ಬೇಕಾಗಿರೋದು ಇದಕ್ಕೆ ಜನರಿಗೆ.
ಸರ್, ಜನ ಕೇಳೋದು ನೀರೇ, ಬೇರೆ ಏನು ಕೇಳಲ್ಲ.
ಹೌದು ಹೌದು,
ನಮ್ಮ ಕೆಲಸ ಒಂದು ಕಮ್ಮಿ ಆಗಲಿ, ನಮಗೆ ನೀರು ಬೇಕು ಅಂತಾರೆ, ನೀರು ಬೇಕು ಅಂತಾರೆ, ನೀರು ಮತ್ತು ಲೈಟು ಬೀದಿ ದೀಪ ಕೇಳ್ತಾರೆ.
ಕೇಳಕ್ಕೆ ಬರಲ್ಲ. ಹೌದು, ನೀವು ಸರಿ ನೀರು ಬೀದಿ ದೀಪ ನೀವು ಕೊಟ್ಟರೆ ನೀವು ಇನ್ನೇನು ಕೊಡಲಿಲ್ಲ ಅಂದ್ರೆ ಜನ ಕೋಪ ಮಾಡ್ಕೊಳ್ಳಲ್ಲ, ಜನ ಕೋಪ ಬರದೆ ಆ ಸಂದರ್ಭದಲ್ಲಿ.
ಹೌದೌದು ಸರ್, ನಾವು ಅದ್ರ ಬಗ್ಗೆನೇ ಜಾಸ್ತಿ ನಾವು ಕಾಳಜಿ ವಹಿಸಿ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಖಂಡಿತ ಸರ್, ಅದು ಆಗಲೇಬೇಕಾದಂಥದ್ದು. ಸರ್, ನಂತರ ಇನ್ನೊಂದೇನಂತಂದರೆ ಈ ಹಳ್ಳಿಗಳಲ್ಲಿ ಆ, ಆರೋಗ್ಯ ವಿಚಾರಕ್ಕೆ ಪ್ರಚಾರವನ್ನು ಮಾಡಬೇಕಾಗ್ತದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಅಥವಾ ಟೋಟಲ್ ಎಲ್ಲ ಗ್ರಾಮ ಪಂಚಾಯತಿ ಕರ್ತವ್ಯ. ಅದೇನಂದರೆ ಈಗ ಕೋವಿಡ್ ಬಂತು ಅಥವಾ ಆ ಥರ ಹರಡುವಂಥ ಒಂದು ಕ್ಯಾ- ಕಾಯಿಲೆ ಬಂದಾಗ ಅದ್ರ ಬ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಲುಪಿಸ್ಬೇಕು, ಅದು ಆರೋಗ್ಯ ಕಾರ್ಯಕರ್ತರನ್ನ ಭೇಟಿ ಆಗಬೇಕಾಗ್ತದೆ, ನೀವು ಪಂಚಾಯತಿಲಿ ಇಂಥ ಇಲ್ಲ ಇಂಸ್ಟ್ರಕ್ಷನ್ಸ್ ಎಲ್ಲ ಕೊಡಬೇಕಾಗ್ತದೆ.
ಹ್ಞೂ
ಸೊ ಆ ವಿಚಾರವಾಗಿ ನಾವು ಮಾತಾಡೋದಾದ್ರೆ ಸರ್.
ಸರ್, ನಾವು ಯಾವುದೇ ಕೋವಿಡ್ ಸಂದರ್ಭದಲ್ಲೂ ಎಲ್ಲ ವಿಚಾರದಲ್ಲೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನ ಒಬ್ಬರು ಅಂತ ಹೇಳಲ್ಲ, ಎಲ್ಲರೂ ಏನು ಹದಿನೈದು ಜನ ಮೆಂಬರ್ಸ್ ಇದ್ದೀವಿ, ಅಧ್ಯಕ್ಷರು ಇದ್ದೀವಿ, ನಾವು ಒಬ್ಬರೇ ಮಾಡ್ತಾಯಿದ್ವಿ ಅನ್ನೋಕ್ಕಿಲ್ಲ. ಎಲ್ಲರೂ ನಾವು ಏನು ಈಗ ಎಂಟು ಜನ ಒಂದು ಸೈಡು ಅಧ್ಯಕ್ಷ ಆದರೆ ನಾವು ಇಲ್ಲಿ ಎಂಟು ಜನನೇ ಅಧ್ಯಕ್ಷ ಒಂದೇ ಸೈಡ್ ಮಾಡ್ಕೋಬೇಕು, ನಾವು ಕೆಲಸ ಹೆಲ್ಪ್ ಮಾಡ್ಕೋಬೇಕು, ಇನ್ನೊಂದು ಊರಿಗೆ ಹೆಲ್ಪ್ ಮಾಡ್ಕೋಬೇಕು ಅನ್ನಲ್ಲ.
ಟೋಟಲಿ ಪಂಚಾಯತಿ ಹೌದು.
ಹದಿನೈದು ಜನ ಒಂದಾರು ಹದಿನೈದು ಜನ ಅಧ್ಯಕ್ಷರು ಒಂದು ಸೈಡೇ ಇರ್ಬೋದು, ಒಟ್ಟಿಗೆ ನಾವು ಒಂದೇ ಸಮ್ಮುಖದಲ್ಲಿ ಎಲ್ಲರೂ ಎಲ್ಲ ಊರಿಗೆ ಹೋಗಿ ನಾವು ಭೇಟಿ ಕೊಟ್ಟು ಆ ಸಮಸ್ಯೆಗಳನ್ನ ಏನು ಈ ಕೊರೋನಾದಲ್ಲಿ ಅಕಸ್ಮಾತ್ ಪ್ರಾಬ್ಲಮ್ ಏನಿದೆ ಅದೇನು ವಿಚಾರಿಸ್ತೀವಿ. ಆಮೇಲೆ ಕೆಲವು ಟೈಮಲ್ಲಿ ಊಟನೂ ನಮ್ಮ ಪಂಚಾಯತಿ ಕಡೆಯಿಂದಲೂ ಹೆಲ್ಪ್ ಮಾಡಿ ಕೊಡಿಸಿದ್ವಿ, ಇವೆಲ್ಲ ಮಾಡಿಸಿದ್ವಿ.
ಹ್ಞೂ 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 ಇದು ಒಳ್ಳೆ ವಿಚಾರ ಸರ್.
ಆ ವಿಚಾರದಲ್ಲಿ ಎಲ್ಲದರಲ್ಲೂ ಎಲ್ಲರೂ ಹದಿನೈದು ಜನ ಮೆಂಬರು ಮಾತ್ರ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಒಟ್ಟಾಗಿ ಕೆಲಸವನ್ನು ಮಾಡಿದ್ದೀರಾ. ಖಂಡಿತ ಸರ್, ಬೇಕಾಗಿರ್ತಕ್ಕಂಥದ್ದೇ ಅದು. ಹಾಂ ಸರ್, ನಂತರ ಇನ್ನೊಂದರೆ ರೈನ್ ಹಾರ್ವೆಸ್ಟ್ ಅಂತ ಕರಿತೀವಿ ನಾವು, ಅಂದರೆ ಮಳೆ ನೀರು ಕೊಯ್ಲು ಮಾಡ್ತಕ್ಕಂಥದ್ದು. ಇದು ತುಂಬ ಇಂಪಾರ್ಟೆಂಟ್.
ಹ್ಞೂ
ಯಾಕೆಂದರೆ ಇತ್ತೀಚೆಗೆ ಮೊದಲು ಹಾಸನ, ಅದರಲ್ಲೂ ನಿಮ್ಮ ಅರ್ಕಲ್ಗೋಡು ಭಾಗ ಅಂತ ಅಂದರೆ ಮುನ್ನೂರು ಅಡಿಗೆ ನೀರು ಸಿಗ್ತಾ ಇದ್ದಂಥ ಕಾಲ ಇತ್ತು, ಇನ್ನೂರೈವತ್ತು ಮುನ್ನೂರು ಅಡಿಗೆ ನೀರು ಸಿಗ್ತದೆ.
ಹೌದು ಸರ್.
ಬಟ್ ಇವತ್ತು ನಾವು ನೋಡಿದಾಗೆ ಏಳ್ನೂರಿಂದ ಎಂಟು ನಾನ್ನೂರು ನಾನ್ನೂರು ಅಡಿಗೆ ನೋಡಿ ರೈಸ್ ಆಯ್ತಾನೆ ಇದೆ ಅದು.
ನಾನು ನಾನ್ನೂರು ಅಡಿ. ಹೌದು ಸರ್.
ಆ್ಯಕ್ಚುಲಿ ಪರವಾಗಿಲ್ಲ, ನಾನ್ನೂರು ಅಡಿ ಡ್ಯಾಮ್ ಇರೋದ್ರಿಂದ ನಿಮಗೆ ಸ್ವಲ್ಪ ಅದು ಬೇಗ ಸಿಗ್ತಾ ಇದೆ ಸರ್.
ಹ್ಞೂ
ಹಾಗಾಗಿ ನಾವು ನೀರು ಹಾರ್ವೆಸ್ಟ್ ಮಾಡಲೇಬೇಕು ಮುಂದಿನ ದಿನಗಳಲ್ಲಿ, ನಮಗೆ ಅಂತರ್ಜಲ ಉಳಿಬೇಕು ಅಂತಂದರೆ.
ಹ್ಞೂ
ಆ ಒಂದು ವಿಚಾರವಾಗಿ ಈಗ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ ಆಸ್ ಎ ಮೆಂಬರ್ ಆಗಿ ಮಾತನಾಡೋದಾದ್ರೆ ಸರ್?
ಅದು ಯಾವುದ್ರದ್ದು ಹೇಳಿ ಸರ್?
ಮಳೆ ಕೊಯ್ಲು ಮಳೆ ಕೊಯ್ಲು ಮಾಡೋದು ಅಂದರೆ ಅಂತರ್ಜಲ ಹೆಚ್ಚಿಸುವ ಬಗ್ಗೆ.
ಮಳೆ ಕೊಯ್ಲು. ಹ್ಞೂ ಎಷ್ಟು ಬಗ್ಗೆ ಅಂದರೆ ಬೋರ್ ಪಕ್ಕ ಹಿಂಗೆ ಗುಂಡಿ ಥರ ಮಾಡಿಸ್ಬೇಕು.
ಹಾಂ ಎಸ್, ಇಂಗು ಗುಂಡಿಗಳು.
ಅದನ್ನು ಏನು ಅಂದ್ರೆ ಸ್ವಲ್ಪ ಆಳ ತೆಗೆದು ಎಲ್ಲ ತೆಗ್ಸಿ ಅದು ಕಲ್ಲೆಲ್ಲ ಹಾಕಿ ಈ ನೀರು ಇಂಗ್ಸೋ ಥರ ಮಾಡಿ ಅದನ್ನು ಬೋರು ರೇಜ್ ಆಗುತ್ತೆ.
ಹಾಂ ಹೌದು ಹೌದು ಹೌದು
ಅದನ್ನು ನಾವು ಮಾಡಿಸಿ ಯಾವೂ ಮಾಡಿಸಿಲ್ಲ.
ಹಾಂ
ಇನ್ನು ಮುಂದೇನಾದರೂ ನಮ್ಮ ಸರ್ಕಾರದ ಆ ಥರ ಇದು ಮಾಡಿಕೊಟ್ರು ನಾವು ಮಾಡ್ತೀವಿ. ನಮ್ಮ ಪಂಚಾಯತಿಗೆ ಯಾವುದೂ ತ ಇದು ಮಾಡಿಲ್ಲ ಅದನ್ನು.
ಖಂಡಿತ. ಯಾಕೆಂತಂದರೆ ಹೌದು, ಅಲ್ಲ ಈಗಿಲ್ಲದೆ ಇರ್ಬೋದು, ಬಟ್ ಮುಂದಕ್ಕೆ ಸಮಸ್ಯೆ ಆಗೇ ಆಗುತ್ತೆ. ಇದೇ ಥರ ಬರಗಾಲಗಳು ಬಂದರೆ ಖಂಡಿತವಾಗ್ಲೂ ಮಳೆಗಾಲದಲ್ಲಿ, ಯಾಕೆಂದ್ರೆ ನಮ್ಮ ಮಲೆನಾಡಲ್ಲಿ ಒಂದು ವರ್ಷ ಒಂದು ವರ್ಷದಲ್ಲಿ ಯಾವಾಗಲೂ ಉಯ್ಯುತ್ತಲ್ಲ, ಆ ಒಂದು ದಿನದ ಮಳೆಯನ್ನು ಹಿಡಿದಿಟ್ಟರೆ ಒಂದು ವರ್ಷ ಕುಡಿಯೋ ನೀರು ಸಿಗುತ್ತೆ ಅಂತ ಹೇಳ್ತಾರೆ ಆ ಮಳೆ ಕೊಯ್ಲನ್ನು ಮಾಡಿದರೆ.
ಆದರೆ ನಾವು ಮಾಡಿಸ್ತೀವಿ ಅದನ್ನು.
ಅದರಲ್ಲಿ ಏನಾಗ್ತದೆ ಅಂದರೆ ಕೆರೆ ಕಟ್ಟೆಗಳಿಗೆ ಮತ್ತು ಬೋರ್ವೆಲ್ಗಳು ಒಳಗ್ತಾ ಇದ್ರು ಕೂಡ ಅದು ಅವು ಮತ್ತೆ ರೀಚಾರ್ಜ್ ಆಗ್ತವೆ, ಇದೆಲ್ಲ ಇದೆ.
ಹ್ಞೂ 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 ಹೌದೌದು.
ಹಾಗಾಗಿ ಮಳೆ ಕೊಯ್ಲು ಗ್ರಾಮ ಪಂಚಾಯತಿಯ ಕರ್ತವ್ಯ ಅಂತ ಹೇಳ್ತಾರೆ ಸರ್.
ಹ್ಞೂ
ನಂತರ ಇನ್ನೊಂದು ಉದ್ಯೋಗ ಖಾತ್ರಿ ಮತ್ತು ನರೇಗಾ ಯೋಜನೆಗಳಿವೆ ನಿಮ್ಮಲ್ಲಿ.
ಹ್ಞೂ
ಈ ಯೋಜನೆಯಲ್ಲಿ ಏನೆಲ್ಲ ಕೆಲಸಗಳಾಗಿದೆ, ಏನೆಲ್ಲ ಮಾಡಿದ್ದೀರಾ, ಉದ್ಯೋಗ ಖಾತ್ರಿ ಅನುದಾನ ಹೇಗಿದೆ ಮಾತಾಡ್ಬೋದಾ?
ಸರ್, ಅನುದಾನ ಮಾಡೋದು ಈ ಕೆಲಸ ಮಾಡೋದ್ರಿಂದ ಏನಕ್ಕಿಂತ ಹೆಚ್ಚಿಗೆ ಜನಗಳಿಗೆ ಏನಾಗಿದೆ, ಇಲ್ಲಿ ನಮ್ಮ ಪಂಚಾಯತಿಲಿ ದುಡ್ಡನ್ನು ಬಳಸ್ತಾ ಇರೋದು ಹಂಗೆ. ಈಗ ಕೆಲವರು ನೀರ್ಗಾವಲೆ ಬೇ ಮಾಡಬೇಕು, ತುರ್ತೆ ಮಾಡಿ ನೀರ್ಗಾವಲೆ ಮಾಡಬೇಕು.
ಹಾಂ ಎಸ್, ವೈಯಕ್ತಿಕ ಅನುದಾನಗಳು.
ಇಲ್ಲಿ ಹಳ್ಳ ಕೊಳ್ಳ ಕೊಚ್ಚಿ ಹೋಗುತ್ತೆ, ಆಮೇಲೆ ಗದ್ದೆ ಬೆ ಜಮೀನುಗಳೆಲ್ಲ ಹೋಯ್ತು ಅಂತ ಜ ನೀರು ಕಾವಲೆ ಮಾಡಬೇಕು.
ಹಾಂ ಹೌದು ಹೌದು.
ನೀರು ಕಾವಲೆ ಮಾಡಬೇಕು ಅಂತ ಜಾಗದಲ್ಲಿ ಅವನು ಮಾಡಿಸಿದ್ವಿ ನಾವು,
ಹ್ಞೂ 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 ಮಾಡಿಕೊಟ್ಟಿದ್ದೀರಾ ಅದಕ್ಕೂ ಕೂಡ.
ಅವನು ಮಾಡಿಸ್ಕೊಟ್ಟಿದ್ವಿ.
ಸರ್, ನಂತರ ಈ ಗಿಡ ಮರಗಳನ್ನು ನೆಡ್ತಕ್ಕಂಥದ್ದು ಇದು ಉದ್ಯೋಗ ಖಾತ್ರಿ ಒಳಗಡೆ ಬರ್ತದೆ. ಅದು ತೋಟ ಮಾಡಲಿಕ್ಕಿರ್ಬೋದು ಅಥವಾ ಹಣ್ಣಿನ ಗಿಡಗಳು ನೆಡಲಿಕ್ಕಿರ್ಬೋದು, ಇವೆಲ್ಲ ಯೋಜನೆಗಳು ಕೂಡ ಉದ್ಯೋಗ ಖಾತ್ರಿ ಒಳಗಡೆ ಬರ್ತಕ್ಕಂಥ ಯೋಜನೆಗಳು.
ಹ್ಞೂ
ಸೊ ನಿಮ್ಮಲ್ಲಿ ಯಾವ ಆ ಥರ ಅನುದಾನಗಳಿದೆಯಾ, ಜನರು ಅದನ್ನು ಬಳಸ್ಬೋದಾ, ಹೇಗೆ ಸರ್?
ಸರ್, ಅನುದಾನ ಅದೇ ಈಗ ಇತ್ತೀಚೆಗೆ ನನ್ನ ಪ್ರಕಾರ ನೀವು ಕೇಳ್ತಾ ಇದ್ದೀರಾ, ಇತ್ತೀಚೆಗೆ ಯಾವುದೇ ಅನುದಾನ ಅಷ್ಟು ಯಾವುದೋ ಒಂದು ಒಂದು ಆಕ್ಷನ್ ಪ್ಲ್ಯಾನ್ ರೆಡಿ ಮಾಡ್ತೀವಿ, ರೆಡಿ ಮಾಡಿದ್ರೆ ನಮ್ಗೆ ಅಪ್ರೂವಲೇ ಕೊಡ್ತೇ ಇಲ್ಲ. ಒಂದು ಆ ಜನಗಳು ಬಂದು ಏನು ಕೇಳ್ತಾರೆ, ನಮ್ಗೆ ಕೊಟ್ಟಿಗೆ ಬೇಕು, ಗಿಡ ನೆಡಬೇಕು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಗೇನಾಗುತ್ತೆ, ಇಲ್ಲಿ ಸರ್ಕಾರ ದುಡ್ಡೇ ಇಲ್ಲ, ಅಂತ ಇತ್ತೀಚೆಗೆ ಹೇಳ್ತಾರೆ ಮಾತಿದು. ಮೊದಲೆಲ್ಲ ಬೇಕಾದಷ್ಟು ಕೊಡ್ತವ್ರು ಮಾಡ್ತತ್ತಲ್ಲ ಜನಗಳು, ಈಗ ಮಾಡ್ತೀವಿ ಅಂತ ಬರ್ತಾ ಇದ್ದಾರೆ, ಅನುದಾನ ಕಡಿಮೆ ಬರ್ತಾಯಿದೆ.
ಅಲ್ಲ, ಯಾಕೆಂದ್ರೆ ಉದ್ಯೋಗ ಖಾತ್ರಿ ಮಿನಿಮಮ್ ಇಷ್ಟೊಂದು ಬಂದೇ ಬರ್ತಾರೆ ನನಗೆ ತಿಳಿದ ಉದ್ಯೋಗ ಖಾತ್ರಿ ಕಟ್ಟಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಬರುತ್ತೆ, ಬಂದರೂ ಈಗ ಜನಕ್ಕೆ ಸಾಕಾಗಲ್ಲ. ಕೊಟ್ಟರೆ ಎಷ್ಟು ಈಗ ಕೊಟ್ಟಿಗೆ ಕೇಳ್ತಾರೆ, ಕೊಟ್ಟಿಗೆ ಕೊಡೋದು ಒಂದು ಮೆಂಬ ಈಗ ಆಯಿತು, ಒಂದು ಊರಿಗೆ ಒಂದು ಎರಡು ಕೊಟ್ಟಿಗೆ ಕೊಟ್ಟರೆ ಇಪ್ಪತ್ತು ಜನ ಬಂದಿರ್ತಾರೆ.
ಹಾಂ
ಇಪ್ಪತ್ತು ಜನಕ್ಕೆ ಎರಡು ಜನ ಕೊಟ್ಟರೆ ಇನ್ನು ಹದಿನೆಂಟು ಜನ ಗಲಾಟೆ ಬರ್ತಾರೆ, ನಮ್ಗೆ ಯಾಕೆ ಕೊಡಲಿಲ್ಲ ನೀವು, ಎರಡು ಜನ ಕೊಟ್ಟರೆ ನಮ್ಗೆ ಯಾಕೆ ಕೊಡಲಿಲ್ಲ ಅಂತ ಕೇಳ್ತಾರೆ.
ಹಾಂ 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 ಹಾಂ. ಹೌದೌದು. ಅಂದಾಜು ಎಷ್ಟು ವರ್ಷಕ್ಕೆ ಎಷ್ಟು ಉದ್ಯೋಗ ಖಾತ್ರಿ ಒಂದು ನರೇಗಾ ಅನುದಾನ ಬರ್ಬೋದು ಸರ್ ನಿಮಗೆ? ಎಷ್ಟು ಅಮೌಂಟ್ ಬರ್ಬೋದು ವರ್ಷಕ್ಕೆ?
ಎಲ್ಲಿ ಸರ್ ಇತ್ತೀಚೆಗೆ ಅಮೌಂಟ್ ಈಗ ಏನೋ ಮೊನ್ನೆ ಯಾವಾಗ ಒಂದು ಎಪ್ಪತ್ತು ಲಕ್ಷನೇನೋ ಬಂದಿದೆ, ಎಪ್ಪತ್ತು ಎಂಬತ್ತು ಲಕ್ಷ ಬಂದಿದೆ ಅಷ್ಟೇ.
ಹಾಂ ಹಾಂ.
ಅದನ್ನು ನಾವೆಲ್ಲರೂ ಡೇ ಅದೇ ಮೆಂಬರ್ ಲೆಕ್ಕ ಡಿವೈಡ್ ಮಾಡಿ ಜನಗಳಿಗೆ ಕೊಟ್ಟಿಗೆ ಕೊಡೋದು ಕೊಟ್ಟಿದ್ವಿ, ತೆಂಗಿನ ಗಿಡ ಅಡಿಕೆ ಗಿಡ ಕೊಡೋದು ಕೊಟ್ಟಿದ್ವಿ. ಇನ್ನು ಕೆಲಸ ಯಾವುದೇ ಅಭಿವೃದ್ಧಿಗೆ ಹಾಕ್ಯಳಕ್ಕೆ ಆಯ್ತಿಲ್ಲ.
ಹ್ಞೂ ಹ್ಞೂ. ಅಲ್ಲ ಆ್ಯಕ್ಚುಲಿ ಹೌದು.
ಅಭಿವೃದ್ಧಿಗೆ ಹಾಕಕ್ಕೆ ಸಾಲಲ್ಲ ಅಮೌಂಟು. ಈಗ ಕೆಲಸ ನೀರ್ಗಾವಲು ಇರ್ತದೆ, ನೀರ್ಗಾವಲು ಆದ ಕೊಟ್ಟಿಗೆ ಸೇರಿಸ್ಕೊಡ್ತೀವಿ. ಇವಾಗ ಕಾಂಕ್ರೀಟ್ ರಸ್ತೆ ಒಂದು ಇರ್ತದೆ, ಇಷ್ಟು ಮಾಡಿ ಅಂತ ಅದನ್ನೇ ಮಾಡ್ತೀವಿ, ಕೊಟ್ಟಿಗೆ ಕೊಡ್ತೀವಿ.
ಹ್ಞೂ ಹ್ಞೂ.
ಅದರ ಒಂದು ಕೊಟ್ಟಿಗೆ ಎರಡು ಕೊಟ್ಟಿಗೆ ಕೊಡ್ತೀನಿ. ಅಭಿವೃದ್ಧಿಯಲ್ಲಿ ಮಾಡೋ ಸರ್, ಅಭಿವೃದ್ಧಿ ಮಾಡೋಕ್ಕೆ ದುಡ್ಡು ಅಮೌಂಟೇ ಕಡಿಮೆ ಲಿಮಿಟ್ ಮಾಡಿದ್ರು, ಅಮೌ ಅಮೌಂಟ್ ಲಿಮಿಟ್ ಮಾಡಿದ್ರು.
ಹೌದು. ಅಲ್ಲ, ಇದು ಕಮರ್ಷಿಯಲ್, ನಿಮ್ಮದು ಕಮರ್ಷಿಯಲ್ ಪಂಚಾಯತಿ ಅಲ್ಲ.
ಈಗ ಲಿಮಿಟ್ ಮಾಡಿದ್ರೆ ಈಗ ಕೊಟ್ಟಿಗೆ ಕೊಟ್ಟರೆ ಮತ್ತಿನ್ನು ಇಪ್ಪತ್ತು ಜನ ಗಲಾಟೆ ಮಾಡ್ತಾ ಕೂತಿರ್ತಾರೆ ಇಲ್ಲಿ, ನಮಗೆ ಕೊಟ್ಟಿಗೆ ಕೊಡಿ.
ಹೌದೌದು ಹೌದು ಹೌದು. ಹ್ಞೂ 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 ಹ್ಞೂ.
ಇಲ್ಲಿ ನೋಡಿರಿ, ಅಲ್ಲಿ ಟಿ ವಿಲಿ ನೋಡ್ತೀವಿ, ಅಲ್ಲೆಲ್ಲ ಬೇಕಾದಷ್ಟು ಅನುದಾನ ಬಂದಿದೆ ಅಂತಾರೆ, ಇಲ್ಲಿ ಅನುದಾನನೇ ಇಲ್ಲ. ಇಲ್ಲಿ ಕೊಡೋಕೆ ಎಲ್ಲಿ ಕೊಡೋದು? ಕೊಟ್ಟಿಗೆ ಕೊಟ್ಟರೆ ಒಂದೋ ಎರಡೋ.
ಹೌದೌದು. ಯಾಕೆಂದ್ರೆ ಉದ್ಯೋಗ ಖಾತ್ರಿ ಕಾನ್ಸೆಪ್ಟ್ ಬಂದಿದ್ದೇ ಆ ಒಂದು ಕಾರಣಕ್ಕೆ, ಹಳ್ಳಿಗಳಿಗೆ ಗ್ರಾಮ ಪಂಚಾಯತಿಗಳಿಗೆ ಹಣ ಇಲ್ಲ, ಈ ಉದ್ಯೋಗ ಖಾತ್ರಿ ಕೊಡ್ಬೋದು ಅಂತ.
ನಾನು ಹ್ಞೂ ಇನ್ನು ಶೌಚಾಲಯ ಕೊಡಿ ಅಂತಾರೆ, ಶೌಚಾಲಯ ಇಲ್ಲ.
ಹ್ಞೂ.
ಏನು ಮಾಡೋಣ, ಯಾರಿಗೆ ಕೊಟ್ಟು ಇದು ಮಾಡೋದು?
ಹೌದೌದು ಹೌದು. ನಿಜವಾಗ್ಲೂ ಇದೊಂದು ದೊಡ್ಡ ಸಮಸ್ಯೆ ಈ ಥರ ಆದರೆ. ಗ್ರಾಮಗಳಿಗೆ ಕೊಡಬೇಕಾದ್ದನ್ನು ಕೊಡಲೇಬೇಕಾಗ್ತದೆ. ನಮ್ಮಿಂದ ತೆರಿಗೆಯನ್ನು ತಗೊಂಡ್ಮೇಲೆ ನಾವು ಅವ್ರಿಗೆ ಕೊಡಲೇಬೇಕು.
ಈಗ ನಾವು ಬಂದು ಇಲ್ಲಿಗೆ ಯಾರಿಗೂ ಒಂದು ಶೌಚಾಲಯ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು ಮೂರು ವರ್ಷ ಆಯಿತು, ಮೂರು ವರ್ಷದಿಂದ ಯಾರಿಗೂ ಶೌಚಾಲಯ ಕೊಡೋಕ್ಕಾಗಿಲ್ಲ, ಯಾರಿಗೂ ಬಂದಿಲ್ಲ, ಕೊಟ್ಟಿಲ್ಲ.
ಮೂರು ವರ್ಷದಿಂದ ಶೌಚಾಲಯ ಬಂದಿಲ್ಲ. ಹ್ಞೂ ಹ್ಞೂ. ನೋಡಿ, ಎಂಥ ದುರದೃಷ್ಟ ಇದು ನಿಜವಾಗ್ಲೂ ಗ್ರಾಮ ಪಂಚಾಯತಿದು. ಈ ಥರ ಗ್ರಾಮ ಪಂಚಾಯತಿ ಕೆಲಸ ಮಾಡಿದ ಈಗ ಆಲ್ರೆಡಿ ತಾಲೂಕ್ ಪಂಚಾಯತಿ ಶೂನ್ಯ ಮಾಡಿದ್ದಾರೆ.
ನಾವು ನೋಡಿ ಸರ್, ಅಭಿವೃದ್ಧಿ ಅಭಿವೃದ್ಧಿಗಿಂತ ಹೆಚ್ಚು ಜನಗಳು ತೊಂದರೆಲಿರ್ತಾರೆ. ಕೆಲವರು ಶೌಚಾಲಯನೇ ಇರಲ್ಲ, ಕೆಲವ್ರು ದನ ಕಟ್ಟಾಕೋದು ನೋಡಿದರೆ ಬೀದಿಲಿ ಕಟ್ಟಾಕಿರ್ತಾರೆ, ಅವ್ರಿಗೆ ಕೊಟ್ಟಿಗೆಗಳು ಕೊಡಬೇಕು, ಕೊಟ್ಟಿಗೆನೇ ಇಲ್ಲ.
ಹೌದು ಹೌದು. ಏನು ಮಾಡ್ತೀರಾ? ಹೌದು, ನಿಜವಾಗ್ಲೂ ನಿಮಗೆ ದೊಡ್ಡ ಸಮಸ್ಯೆ. ಎಸ್ ಎ ಮೆಂಬರ್ ಆಗಿ ಏನಪ್ಪ ಮಾಡಿದೀನಿ ನೀನು ಅಂತ ತಿರುಗಿ ನೋಡ್ಲಿಕ್ಕೇನೆ ಇರಲ್ಲ.
ಸಮಸ್ಯೆ ಅಂದರೆ ಹೌದು ಸರ್, ತಿರುಗಿ ನೋಡೋದು ಅಂತೂ ಬಂದು ನಮ್ಮ ಹತ್ರ ಮಾತಾಡ್ತಾರೆ, ಎಲ್ಲಪ್ಪ ನೀನು ಕೊಟ್ಟಿಗೆ ಕೊಡಲಿಲ್ಲ ಅಂತಾರೆ. ಕೊಟ್ಟಿಗೆ ಅಲ್ಲಿ ಬೀದಿಲಿ ಕಟ್ಟಾಕ್ತಾ ಇರ್ತಾರೆ ದನಗಳನ್ನು.
ಹ್ಞೂ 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 ಹ್ಞೂ.
ನೋಡ್ಬೇಕು ಆ ಸಮಸ್ಯೆಗಳೆಲ್ಲ, ಕೊಟ್ಟಿಗೆನೇ ಸಿಗಲ್ಲ. ಅದರಲ್ಲೇನೋ ನಾವು ಅದು ಏನಾರ ಕೊಡಿ ಸರ್ ಹಿಂಗೆ ಅಂತ ಕೇಳಿದ್ರೆ, ರೇ ಅಲ್ಲಿ ಅನುದಾನವಿಲ್ಲ, ಸರ್ಕಾರ ದುಡ್ಡಿಲ್ಲ ಅಂತಾರೆ, ಇವನು ಅಂತಾರೆ, ಸಿ ಎಸ್ ಅಂತಾರೆ.
ನಿಜವಾಗ್ಲೂ ದೊಡ್ಡ ದುರಂತ ಸರ್. ಏಕೆ ಅಂತಂದರೆ
ನಾನು ಹಾಸನಕ್ಕೂ ಹೋಗಿದ್ದೀನಿ ಇದೇ ವಿಚಾರಕ್ಕೆ. ಜನಗಳಿಗೆ ಕೊಟ್ಟಿಗೆ ಪಟ್ಟಿ ಮಾಡಿದ್ದು ಇಲ್ಲೇ ಐತೆ, ಆಕ್ಷನ್ ಪ್ಲಾನ್ ರೆಡಿ ಮಾಡ್ಕೊ ಹೋಗಿದ್ದೆ.
ಹಾಂ ಹಾಂ ಹಾಂ
ಇಷ್ಟು ಹತ್ತು ಕೊಟ್ಟಿಗೆ ಮಾಡ್ಕೋದು ಅರ್ಜೆಂಟಿಗೆ ತುರ್ತಾದ್ರೆ ನಾವು ಕಣ್ಣಲ್ಲಿ ನೋಡಿ ಅದನ್ನು ಪಟ್ಟಿ ಆಕ್ಷನ್ ಪ್ಲಾನ್ ರೆಡಿ ಮಾಡಿಸ್ಕೊಂಡು ತಗೊಂಡು ಹೋದೆ.
ಹಾಂ.
ತಗೊಂಡೋದ್ರೆ ಇಷ್ಟು ಕೊಟ್ಟಿಗೆ ಕೊಡೋಕೆ ಬರಲ್ರಿ ಅಂತಾರೆ. ಇಲ್ಲಿ ಇಲ್ಲಿ ಜನ ಬಂದು ಗಲಾಟೆ ಮಾಡ್ತಾರೆ.
ಹ್ಞೂ ಹ್ಞೂ. ದೊಡ್ಡ ದುರಂತ ನಿಜವಾಗ್ಲೂ.
ನಾವೇ ಕಣ್ಣಲ್ಲಿ ನೋಡ್ತೀವಿ, ದನಗಳನ್ನೇ ಕಟ್ಟಾಕಕ್ಕೆ ಜಾಗ ಇಲ್ಲ ಅವರಿಗೆ.
ಅದು ಆಗಲಿಲ್ಲ ಅಂತಾರೆ ಕೊನೆ ಪಕ್ಷ.
ಅದು ಅದು ಕೊನೆ ಪಕ್ಷ ದನ ನಾವು ದನ ಕಟ್ಟ ಕೊಟ್ಟಿಗೆನೂ ಕೊಡಲಿಲ್ಲ ಅಂದರೆ
ಹೌದು. ಯಾಕಂದ್ರೆ ಇದುವರೆಗೆ ಉದ್ಯೋಗ ಖಾತ್ರಿ ಕಡಿಮೆ ಆಯ್ತಿರಲಿಲ್ಲ. ನನಗೆ ತಿಳಿದಾಗೆ ಉದ್ಯೋಗ ಖಾತ್ರಿ ಕೋಟ್ಯಾಂತರ ರೂಪಾಯಿ ಅನುದಾನ ಬರ್ತಾ ಇತ್ತು.
ಆಯ್ತಾಯ್ತು.
ಬಟ್ ಇತ್ತೀಚೆಗೆ ಹೌದು, ಬೇರೆ ಪಂಚಾಯತ್ಗಳು ಹೇಳಿದ್ದಾರೆ ಸರ್ ಕಡಿಮೆ ಆಗಿದೆ, ನಿನ್ನೆ ನಮಗೆ ಉದ್ಯೋಗ ಖಾತ್ರಿ ಅನುದಾನ ಅಂತ. ಬಟ್ ಈ ಪ್ರಮಾಣದಲ್ಲಿ ಕಡಿಮೆ ನಿಜವಾಗ್ಲೂ ಅಚ್ಚರಿ ಅನ್ಸುತ್ತೆ. ಯಾಕೆಂದರೆ ಮಿನಿಮಮ್ ಒಂದರಿಂದ ಒಂದೂವರೆ ಕೋಟಿ ಅನುದಾನ ಬರ್ತಾನೆ ಇತ್ತು ಉದ್ಯೋಗ ಖಾತ್ರಿಯಿಂದ.
ಯಾವಾಗಲೂ ಈ ಥರ ಇತ್ತಿಲ್ಲ ಸರ್. ಹೌದೌದು, ಇಲ್ಲ ಬಿಡಿ ಈಗ.
ಆ ಒಂದು ಉದ್ಯೋಗ ಖಾತ್ರಿ ರೂಪಿಸಿದ್ದೇ ಆ ಕಾರಣಕ್ಕೆ, ಗ್ರಾಮೀಣ ಪ್ರದೇಶಕ್ಕೆ ಎಲ್ಲ ಕೆಲಸಗಳಾಗಬೇಕು ಅಂದರೆ ಈ ಉದ್ಯೋಗ ಖಾತ್ರಿಯಿಂದ ಆಗ್ತದೆ ಅನ್ನೋ ಕಾರಣಕ್ಕೆ ಉದ್ಯೋಗ ಖಾತ್ರಿಯನ್ನು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿದ್ದಾಗ ರೂಪಿಸಿದ್ರು ಅದನ್ನು.
ಈಗ ನಾಳೆ ಅನುದಾನ ಕಡಿಮೆನೇ ಆಯಿತು ಸರ್.
ಬಟ್
ಯಾವುದೇ ಅನುದಾನ ಇಲ್ಲ, ಹಂಚೋಕ್ಕಾಗಲ್ಲ ಜನಗಳಿಗೆ. ಅವ್ರನ್ನ ಸಮಾಧಾನ ಪಡ್ಸೋಕೆ ಆಯ್ತಲೇ ಇಲ್ಲ ಯಾರನ್ನು.
ಹ್ಮ್
ಇಲ್ಲಿ ಬಂದರೆ ಮುತ್ತಿಗೆ ಹಾಕ್ತಾರೆ, ಗಲಾಟೆ ಮಾಡ್ತಾರೆ.
ಹ್ಮ್
ಅದು ವಿಷಯ ಅಲ್ಲಿ ಗೊತ್ತಿರಲ್ಲ ಆಫೀಸಲ್ಲಿ. ಏ ಏನು ಹೋಗ್ರಿ ಕೊಡಲ್ಲ, ಏನು ನಮ್ಮನೆಗೆ ಸ್ವಂತ ವೈಯಕ್ತಿಕ ಮೆಂಬರ್ಗಳೇ ಮಾಡ್ಕೊತಾವ್ರೆ, ಅಧ್ಯಕ್ಷರು ಮಾಡ್ಕೊತಾವ್ರೆ, ಏನೋ ಇವರೇ ಕೇಳಕ್ಕೆ ಬಂದವ್ರೆ ಅನ್ನೋ ರೀತಿ ಮಾತಾಡ್ತಾರೆ ಅಲ್ಲಿ.
ಹ್ಮ್ ಹ್ಮ್ ದೊಡ್ಡ ಇನ್ನೊಂದು ದುರಂತ ಏನಂದ್ರೆ, ಈಗ ಯಾರು ಅಧಿಕಾರ ಇರ್ತದೋ ಅವ್ರ ಕಡೆಗೆ ಅನುದಾನ ಹೋಗ್ತದೆ.
ಅಲ್ಲಿ ನಾವು ಕೇಳೋದು
ಹಾಗೆ ಅವ್ರ ಪಂಚಾಯತಿಗಳು, ಕೆಲವು ಪಂಚಾಯತಿಗಳಿಗೆ ಬೇಜಾನ್ ಅನುದಾನ ಬರ್ತಾ ಇದೆ.
ಇಲ್ಲ, ನಮ್ಮ ಪಂಚಾಯತ್ ಹೇಳ್ತಿಲ್ಲ ನಾನು ನಾನೇ ಆಕ್ಷನ್ ಪ್ಲಾನ್ ರೆಡಿ ಮಾಡ್ಕೊಂಡು ತಗೊ ಮಾಡಿಸ್ಕೊಂಡು ತಗೊಂಡೋದು ಕೊಟ್ಟಿಗೆಗಳು ತುರ್ತೇ ಬೇಕು ಅಂತ.
ಹ್ಮ್ ಹ್ಮ್
ಅವು ಕೊಡಲಿಲ್ಲ ಅನುದಾನ, ನಾವು ಕೊಟ್ಟಿಗೆಗಳೇ ಕೊಡಲಿಲ್ಲ ಜನಕ್ಕೆ.
ನಿಜವಾಗ್ಲೂ ಇದ್ರ ಬಗ್ಗೆ ಏನು ಹೇಳೋದು ಗೊತ್ತಾಗಿದೆ. ಯಾಕೆಂದ್ರೆ ದುರಂತ. ಈಗ ಆಲ್ರೆಡಿ ತಾಲೂಕ್ ಪಂಚಾಯತಿಯವರು ಶೂನ್ಯ ಮಾಡಿಟ್ಟವ್ರೆ.
ಹ್ಞೂ
ತಾಲೂಕ್ ಪಂಚಾಯತಿ ಒಂದು ರೂಪಾಯಿ ಅನುದಾನ ಕೊಡಲ್ಲ, ಸುಮ್ಮನೆ ಅವ್ನು ಗೆದ್ದೋದವನು ಜನಗಳ ಕೈಲಿ ಬೈಸ್ಕೋಬೇಕು.
ಹೌದು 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 ಸರ್.
ನಾಳೆ ಬಂದು ಅವ್ನ ಕೈಯಿಂದ ಇದು ತಂದು ಮಾಡ್ಲಿಕ್ಕಾಗಲ್ಲ. ವರ್ಷಕ್ಕೆ ಒಂದು ಲಕ್ಷ ಎರಡು ಲಕ್ಷ ಅನುದಾನ ಬರ್ತವ್ರಿಗೆ ತಾಲೂಕ್ ಪಂಚಾಯತಿ. ಏನು ಮಾಡ್ತಾರೆ ಅದನ್ನ ಇಟ್ಕೊಂಡು?
ಎಲ್ಲಿ ಅಭಿವೃದ್ಧಿ ಮಾಡೋಕ್ಕಾಗತ್ತೆ ಸರ್?
ಆಗಲ್ಲ. ಎರಡು ಲಕ್ಷ ಇಟ್ಕೊಂಡು ಏನು ಎರಡು ಲಕ್ಷದಲ್ಲಿ ಒಂದು ರಸ್ತೆ ಮಾಡ್ಲಿಕ್ಕಾಗಲ್ಲ, ಬೇರೆ ವಿಚಾರ ಬೇಡ.
ಅಭಿವೃದ್ಧಿ ಆಗಲ್ಲ ಮಾಡೋದು
ಈಗ ನಿಮ್ಗಿಂತ ಏನೋ ಮಾಡಿ ತಾಲೂಕ್ ಪಂಚಾಯತಿ ಗೆದ್ದೆ.
ಸರ್. ಈ ಜನಗಳಿಗೆ ರಸ್ತೆ ಬೇಜಾನ್ ಬಿಡಿ, ಅವೆಲ್ಲ ಹಂಗೆ ಹಾಳು ಬಿದ್ದಿದೆ ರೋಡೆಲ್ಲ.
ಹೌದು ಹೌದು
ರೋಡ್ ರೆಡ್ ಮಾಡ್ಸೋಕ್ಕೆ ಇಲ್ಲಿ ಅಮೌಂಟೇ ಇಲ್ಲ, ಯಾವುದೇ ಅಭಿವೃದ್ಧಿ ಮಾಡೋಕ್ಕಾಯ್ತಿಲ್ಲ.
ಹೌದೌದು, ನಿಜವಾಗ್ಲೂ ಇದು ಕಷ್ಟದ ವಿಚಾರ ಸರ್.
ಕೆಲವು ವೆಹಿಕಲ್ ಹೋಗೋಕ್ಕಾಗಲ್ಲ ಒಂದು ರೋಡಲ್ಲಿ, ಆ ಥರ ಇದೆ.
ಸರ್, ನಂತರ ಏನು ನಮಗೆ ಟ್ಯಾಕ್ಸ್ ಅಂತ ಕರಿತೇವೆ ನಾವು, ಮನೆಗಂದಾಯ ಇರ್ಬೋದು, ಬೇರೆ ಬೇರೆ ತೆರಿಗೆಗಳಿರ್ಬೋದು.
ಹ್ಞೂ
ಅದು ಜೀವಾಳ ಗ್ರಾಮ ಪಂಚಾಯತಿದು. ಆ ತೆರಿಗೆಯಿಂದನೇ ನೀವು ಬಿಲ್ ಕಟ್ಟಬೇಕಾಗ್ತದೆ. ಕರೆಂಟ್ ಬಿಲ್ ಇರ್ಬೋದು ಅಥವಾ ಬೇರೆ ಬೇರೆ ಬಿಲ್ಗಳು ಬರುತ್ತೆ, ಏನು ಪಂಚಾಯತಿ ಬರ್ತದೆ, ಅದನ್ನು ನೀವು ತೂಗಿಸ್ಕೊಂಡು ಹೋಗ್ಬೇಕಾಗ್ತದೆ. ಸೊ ಈ ವಿಚಾರದಲ್ಲಿ ನಿಮ್ಮ ತೆರಿಗೆ ಸಂಗ್ರಹದ ಬಗ್ಗೆ ನಾವು ಮಾತನಾಡೋದಾದ್ರೆ ಸರ್,
ತಿರ್ಗಿ ಯಾವ್ದು ಹೇಳಿ?
ಮನೆ ಕಂದಾಯ, ಬೇರೆ ಕಂದಾಯಗಳೆಲ್ಲ ಬರ್ ಹ್ಞೂ
ಮನೆಗಂದೆ ಮನೆಗಂದೆನೂ ಹೇಳ್ತೀವಿ ಸರ್. ಈಗ ಮನೆಗಂದೆ ರೈತರ ಏನಾಗಿದೆ ಅಂದರೆ ನಾವು ಕಲೆಕ್ಷನ್ ಮಾಡ್ಬೇಕು.
ಹ್ಞೂ
ಈಗ ಇಲ್ಲಿ ಏನಾಗಿದೆ, ವಾಟ್ರ್ ಮ್ಯಾನ್ಗಳು ಸಿಬ್ಬಂದಿಗಳು ಒಂದು ಹತ್ತು ಜನ ಸಿಬ್ಬಂದಿಗಳಿದ್ದಾರೆ ನಮ್ಮ ಇದರಲ್ಲಿ, ನಮ್ಮ ಪಂಚಾಯತಿಲಿ.
ಹ್ಞೂ
ಎಲ್ಲ ದೊಡ್ಡ ಊರುಗಳಿದ್ದಾವೆ. ಒಂದು ಎಲ್ಲ ಊರು ಸಿಬ್ಬಂದಿಗಳಿಗೂ ನಾವೇನು ಮಾಡ್ತಾಯಿದ್ವಿ, ಎಂಟು ಸಾವಿರ ಸಂಬಳ ಕೊಡ್ತಾಯಿದ್ವಿ.
ಹ್ಞೂ
ಸಂಬಳ ಕೊಡಬೇಕು ಅಂದ್ರೆ ಕಂದಾಯ ವಸೂಲಿ ಆಗಬೇಕು.
ಹೌದು, ಕಂದಾಯ ವಸೂಲು ಆಗಲೇಬೇಕು.
ಕಂದಾಯ ವಸೂಲಿ ಆಗಲಿಲ್ಲ ಅಂದರೆ ಅವ್ರಿಗೆ ತಿಂಗಳಲ್ಲಿ ಹತ್ತು ಜನಕ್ಕೆ ಎಂಬತ್ತು ಸಾವಿರ ಕೊಡಬೇಕಾಗುತ್ತೆ.
ಹೌದು.
ಹತ್ತು ಜನಕ್ಕೆ ಎಂಬತ್ತು ಸಾವಿರ ಕಂದಾಯ ವಸೂಲಿ ಅಷ್ಟು ಆಗಲ್ಲ.
ಹಾಂ ಹಾಂ ಹಾಂ
ಏನಾಗುತ್ತೆ, ಈಗ ಅವು ಎರಡು ಸಾವಿರ ಕಟ್ಟಬೇಕಾದ್ರೆ ಏನು ಮಾಡ್ತಾನೆ, ಐನೂರು ಕೊಡ್ತಾರೆ, ಇಲ್ಲ ಇಲ್ಲಕ್ಕಿಲ್ಲ ಅಂತಾನೆ. ನಾವು ಅತಿ ಕಂಡೀಷನ್ ಮಾಡಿ ನಲ್ಲಿಗೆ ಏನಾರ ಬಿಂಟೆ ಹೊಡಿಸ್ತೀವಿ ಹಾಗೆ ಹೀಗೆ ಅಂತ ಎದುರಿಸಿರಿ, ಓ ನಲ್ಲಿಗೆ ಹೆಂಗೆ ಹೊಡಿತೀರಿ, ನಾವು ಅಲ್ಲಿಗೆ ಹೋಗ್ತೀವಿ, ಇಲ್ಲ ಕುಡಿಯೋಕೆ ನೀರು ಕೊಡಿ ಅಂತಾರೆ.
ಹ್ಞೂ ಹೌದು.
ಇಲ್ಲ ಕಂದಾಯ ವಸೂಲಿ ಆಗಲ್ಲ, ಇವ್ರು ಸಂಬಳ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಾವು ಅವ್ರನ್ನೆಲ್ಲ ಮೇಂಟೈನ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ.
ಹ್ಞೂ
ಅದಕ್ಕೆ ಅನುಮೋದನೆ ಸರ್ಕಾರದಿಂದ ಏನಾದ್ರು ನಮಗೊಂದು ಇದು ಇದು ಮಾಡಿಕೊಟ್ಟು ಅವ್ರಿಗೆ ಸರ್ಕಾರದಲ್ಲಿ ಯಾವ್ದಾದ್ರು ಸಂಬಳ ಕೊಟ್ಕೊಬಿಟ್ರೆ ನಮಗೊಂದು ಸ್ವಲ್ಪ ಹಿಂಸೆ ಕಮ್ಮಿ ಆಗುತ್ತೆ.
ನಿಜವಾಗ್ಲೂ ನಿಜವಾಗ್ಲೂ ಸರ್, ಅದು ತೆರಿಗೆಯನ್ನು ವಸೂಲು ಮಾಡಬೇಕಾದ್ದು ಗ್ರಾಮ ಪಂಚಾಯಿತಿಯ ಕರ್ತವ್ಯ, ಮಾಡಲೇಬೇಕಾಗ್ತದೆ, ಯಾಕೆಂದರೆ ಅದು ಅನಿವಾರ್ಯ.
ಇಲ್ಲ ಕಂಡೀಷನ್ ಮಾಡಿ ನಾವು ವಸೂಲಿ ಮಾಡೋಕ್ಕಾಗಲ್ಲ. ಮಾಡಬೇಕು, ಮಾಡ್ತಾಯಿದ್ವಿ. ಮಾಡೋಕ್ಕೂ ಅಂದರೆ ಈ ಮತ್ತೆ ಗಲಾಟೆ ಬರ್ತಾರೆ.
ಹ್ಞೂ
ಅವೆಲ್ಲ ನಮ್ಮ ಸುಮ್ಮನೆ ಬಿಲ್ ಕಲೆಕ್ಟ್ರನ್ನು ಇದು ಮಾಡೋಂಗಲ್ಲ, ಗಲಾಟೆ ಬರ್ತಾರೆ.
ಅಲ್ಲ, ಹಳ್ಳಿಗಳಲ್ಲಿ ತುಂಬ ಕಷ್ಟ, ಇದು ನಗರ ಅಲ್ಲ, ನಗರ ಮನೆ ಕಡೆ ಕಟ್ತಾರೆ.
ಎಲ್ರಿ ಬೆಳೆನೇ ಇಲ್ಲ, ಬೆಳೆನೇ ಇಲ್ಲ, ಇದೇ ಇಲ್ಲ, ಎಲ್ಲಿ ಕೊಡೋಣ ನಾವು, ಎಲ್ಲಿ ಆದಾಯ ಇಲ್ಲ, ಎಲ್ಲಿ ಕೊಡೋಣ ಅಂತಾರೆ ರೈತರು.
ಹೌದೌದು ಹೌದು, ರೈತರು ಬೇರೆ ಏನು ಮಾತನಾಡುವಾಗೂ ಇಲ್ಲ.
ನಾವೇನು ಮಾಡೋದು, ನಾವು ರೈತರು ಬೆಳೆ ಹೋಯ್ತು, ದುಡ್ಡೇ ಎಲ್ಲ ಕೊಡೋಕ್ಕೆ ಇಲ್ಲ, ನಡ್ರಿ ನೆಕ್ಸ್ಟ್ ಕೊಡೋಣ, ಮುಂದಿನ ವರ್ಷ ಕೊಡೋಣ ಅಂತ ಈಗೆಲ್ಲ ಹೇಳ್ತಾರೆ.
ಹೌದೌದು,
ಆದರೂ ಕೇಳಿಗೆ ಸಮಾಧಾನದಲ್ಲಿ ಬರ್ಬೇಕು, ಮಾಡಂಗಿಲ್ಲ.
ಅದು ಏನು ಮಾಡುವಾಗಿಲ್ಲ, ಅದು ಅನಿವಾರ್ಯವಾಗಿರ್ತದೆ ನಿಮಗೆ ಪಂಚಾಯತಿಗಳಿಗೆ ಹೋಗಿ ಹೊಡೆದಾಟ ಮಾಡಿ ಅಂತೂ ತರಲಿಕ್ಕಾಗಲ್ಲ.
ಹ್ಞೂ
ಬಟ್ ಅವರು ಕೂಡ ಅವರ ಕನಿಷ್ಠ ಸೌಲಭ್ಯಗಳನ್ನು ಕೇಳ್ತಾ ಇದ್ದಾಗ ನೀರು ಕೊಡಪ್ಪ, ಬಟ್ ಆ ನೀರು ಕೊಡೋಕೆ ಸಂಬಳ ಕೊಡಬೇಕು, ನಂಗೆ ಕರೆಂಟ್ ಕೊಡಪ್ಪ, ಕರೆಂಟ್ ಬಿಲ್ ಕಟ್ಟಬೇಕು. ಹಾಗಾಗಿ ತೆರಿಗೆಯನ್ನು ಕೊಡೋದು ಅವರ ಡ್ಯೂಟೀಸ್ ಕೂಡ. ಈ ಕ- ಗ್ರಾಮ ಪಂಚಾಯತಿ ಕನಿಷ್ಠ ಸೌಲಭ್ಯ ಕೊಡೋದು ಎಷ್ಟು ಇಂಪಾರ್ಟೆಂಟು, ತೆರಿಗೆಯನ್ನು ಕೊಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾಗಿ ತೆರಿಗೆಯನ್ನು ಕೂಡ ಅವ್ರು ಸರಿಯಾದ ಟೈಮ್ಗೆ ಅವರೇ ಕಟ್ಟಿದರೆ ಸಮಸ್ಯೆ ಇಲ್ಲ. ಇದು ಕೆಲವು
ಆ ಥರ ಅವ್ರು ಕಟ್ಕೊಂಡ್ರು ನಾವು ಪಂಚಾಯತಿಲಿ ಈಸಿಲಿ ಮೇಂಟೈನ್ ಮಾಡ್ಕೋಬೋದು, ಮೇಂಟೈನ್ ಮಾಡೋಕ್ಕೆ ಕಷ್ಟ ಐತಿ.
ಹೌದು, ಇಷ್ಟೊಂದು ಪರ್ಸೆಂಟೇಜಲ್ಲಿ ಎಷ್ಟು ಬರ್ಬೋದು ಸರ್ ನಿಮಗೆ ತೆರಿಗೆ? ಈಗ ಪ್ರೆಸೆಂಟ್ ಒಂದು ಪರ್ಸೆಂಟೇಜ್ ಹೇಳೋದಾದರೆ ಅಂದಾಜು ಆ, ತೆರಿಗೆ ವರ್ಷಕ್ಕೆ ಎಷ್ಟು ಪರ್ಸೆಂಟೇಜ್ ನಿಮಗೆ ಕಲೆಕ್ಷನ್ ಅಂದರೆ ಹಂಡ್ರೆಡಲ್ಲಿ ನೀವು ನೂರು ಜನ ಇದ್ದಾರೆ ಅಂದರೆ ಎಷ್ಟು ಜನ ಕಟ್ಬೋದು ಅಂದಾಜು ವರ್ಷಕ್ಕೆ?
ಯಾವುದು ಸರ್ ಹಿಂಗೆ
ಒಂದು ಸಿಕ್ಸ್ಟಿ ಕಟ್ತಾರಾ?
ವರ್ಷಕ್ಕೆ ಎಲ್ಲಿ ಸರ್ ಸಿಕ್ಸ್ಟೀನು ಕಟ್ಟಲ್ಲ ಸರ್, ಅದಕ್ಕಿಂತ ಕಡಿಮೆನೇ ಸರ್.
ಅದಕ್ಕಿಂತ ಕಡಿಮೆನಾ?
ಇನ್ನು ಏನೊಂದು ನಲ್ವತ್ತು ಜನ ಕಟ್ಟೋ, ಮೂವತ್ತರ ನಲ್ವತ್ತು ಜನ ಹ್ಞೂ ಅಷ್ಟೇ.
ಫಾರ್ಟಿ ಪರ್ಸೆಂಟು ಭಯಾನಕ ತೆರಿಗೆ ತುಂಬ ಕಡಿಮೆ ಆಗ್ತಾ ಇದೆ ಸಂಗ್ರಹ ನಿಮ್ಮಲ್ಲಿ, ತುಂಬ ಕಡಿಮೆ.
ಹೌದೌದು, ಅಷ್ಟು ಕಟ್ಟೋಕೆ ಕಷ್ಟ.
ಆ್ಯಕ್ಚುಲಿ ನಾನು ಬೇರೆ ಪಂಚಾಯತಿಗಳು, ಮಲೆನಾಡು ಪಂಚಾಯತಿಗಳನ್ನೆಲ್ಲ ನೋಡಿದಾಗ, ಮಲೆನಾಡಲ್ಲಿ ನಾವು ಸಕಲೇಶಪುರದಲ್ಲೆಲ್ಲ ಮಾಡಿರೋ ಪ್ರಕಾರ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ತೆರಿಗೆ ವಸೂಲಾಗ್ತದೆ ಅಲ್ಲಿ, ನೂರಕ್ಕೆ ತೊಂಬತ್ತು ಪರ್ಸೆಂಟ್.
ಹ್ಞೂ ಇಲ್ಲ ಸರ್, ಇಲ್ಲೇ ಸ್ವಲ್ಪ ತೆರಿಗೆನೂ ಕಡಿಮೆ, ಉಸಿಲಿ ಆಗೋದೇ ಕಷ್ಟ ಆಗ್ಬಿಡುತ್ತೆ.
ರೇರ್ ಅಂಡ್ ರೇರ್ ಕಟ್ಟದೇ ಇರೋರು. ನಿಜವಾಗ್ಲೂ ಇದು ಭಯಂಕರ ಇದ್ರ ಕೆಲಸ ಆಗ್ತದೆ ಮುಂದೆ. ಯಾಕೆಂದ್ರೆ ನೀವು ಪಂಚಾಯತಿಲಿ ಕಡಿಮೆ ಮಾಡ್ತಾ ಬರಬೇಕಾಗ್ತದೆ ಉದ್ಯೋಗವನ್ನು, ಸ್ಯಾಲ್ರಿ ಕೊಡಲಿಕ್ಕೆ, ಸ್ಯಾಲ್ರಿ ಅಥವಾ ಕರೆಂಟ್ ಬಿಲ್ ಎಲ್ಲ ಕಟ್ಟಲಿಕ್ಕೆ ಪೆಂಡಿಂಗ್ ಆಗ್ತಾ ಬರಬೇಕಾಗ್ತದೆ.
ಹೌದು ಸರ್. ಎಲ್ಲಿ ವಾಟರ್ ಮ್ಯಾನ್ಗಳು ನಾವು ನೀರು ಬಿಡಲ್ಲ ಹೋಗ್ತೀವಿ, ನಾವು ಸಮಯ ನೀರೇ ಬಿಡಲ್ಲ ಅಂತಾರೆ, ಸಂಬಳನೇ ಇಲ್ಲ ಅವರು.
ಹ್ಞೂ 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 ಏನು ಮಾಡುವಾಗಿಲ್ಲ ಸರ್, ಅದನ್ನು ವಸೂಲು ಮಾಡಬೇಕಾದ್ದು ನಿಮ್ಮ ಜವಾ ಗ್ರಾಮ ಪಂಚಾಯತ್ ಮೆಂಬರ್ಗಳ ಜವಾಬ್ದಾರಿ, ಅದನ್ನು ಕೊಡಿಸ್ತಕ್ಕಂಥದ್ದು ಮಾತನಾಡಿ. ಬಟ್ ಏನು ಕರ್ಮ
ಮಾತನಾಡಿ ಕೊಡ್ಸೋಕೆ ಹೋಗ್ಬೋದು, ಬೆಳೆನೇ ಇಲ್ಲವಲ್ಲಪ್ಪ ಈ ವರ್ಷ, ನೋಡೋಣ ಮುಂದಿನ ಸರಿಗೆ ಅಂತಾರೆ.
ಏನು ಮಾಡೋಂಗಿಲ್ಲ, ಅದು ತೀರಾ
ಅಲ್ಲಿ ಒಂದು ವರ್ಷ ಹಂಗೆ ಉಳೀತು ಅಂದರೆ ಬಾಕಿ ಮತ್ತೆ ಮುಂದಿನ ಜಾಸ್ತಿ ಆಗಿರುತ್ತೆ, ಡಬಲ್ ಆಗುತ್ತೆ.
ಡಬಲ್ ಆಗ್ತದೆ.
ಆಗ ಮುಂದಕ್ಕೂ ಕೊಡಲ್ಲ, ಮುಂದಕ್ಕೂ ಹಂಗೆ ಸ್ವಲ್ಪ ಕೊಡ್ತಾರೆ, ಮತ್ತೆ ಮುಂದೆ ಉಟ್ಕೋತಾರೆ. ಇದೇ ಥರ ನಡೀತೆ ನಮ್ಮದು.
ಹ್ಞೂ ಹ್ಞೂ ಸರ್, ನಿಮ್ಮ ಅಧಿಕಾರ ವ್ಯಾಪ್ತಿಯನ್ನು ಹೇಳೋದಾದರೆ ನಿಮ್ಮ ಕ್ಷೇತ್ರ, ಆ, ನಿಮ್ಮ ಕ್ಷೇತ್ರದ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡೋದಾದರೆ ಸರ್, ನಿಮ್ಮ ಕ್ಷೇತ್ರದ ಬಗ್ಗೆ ಮಾತನಾಡೋದಾದರೆ ನಿಮ್ಮ ಕ್ಷೇತ್ರ ಯಾವುದು, ಆ, ಎಷ್ಟು ಯಾ- ಯಾವ ಎಷ್ಟರಿಂದ ಗೆಲ್ತಿದ್ದೀರಾ ಅಲ್ಲಿ ಹೇಳ್ಬೋದಾ?
ಹ್ಞೂ
ಯಾವ ಪಕ್ಷವನ್ನು ಬೆಂಬಲಿಸ್ತಿದ್ದೀರಾ? ಹೀಗೆ ನಿಮ್ಮ ವೈಯಕ್ತಿಕ ವಿಚಾರವನ್ನು ಮಾತನಾಡೋದಾದರೆ.
ಇಲ್ಲಿ ನಮ್ಮ ತಾಲೂಕಿನಲ್ಲಿ
ಆ, ಅದು ನಿಮ್ಮ ಕ್ಷೇತ್ರ, ನಿಮ್ಮ ಆ, ಗ್ರಾಮ ಪಂಚಾಯತಿ ಕ್ಷೇತ್ರ ಕಾನ್ಸ್ಟಿಟ್ಯೂನ್ಸಿ ಇದೆಯಲ್ಲ, ನೀವು ಎಲ್ಲಿಂದ ಗೆದ್ದು ಬಂದಿದ್ದೀರಾ, ವಾರ್ಡ್ ಇದೆಯಲ್ಲ, ವಾರ್ಡ್ ಬಗ್ಗೆ ಹೇಳಿ, ನಿಮ್ಮ ವಾರ್ಡ್ ಬಗ್ಗೆ.
ಹ್ಞೂ ವಾರ್ಡ್ ಬಗ್ಗೆ ಗೆದ್ದು
ನಾನು ಓವರ್ ಆಲ್ ಕೇಳ್ತಾ ಬಂದೆ ನಿಮ್ಮನ್ನು ಪ್ರಶ್ನೆ ಇಷ್ಟ, ಅವರು ಓವರ್ ಆಲ್ ಇಡೀ ಪಂಚಾಯತಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳಿದೆ. ಈಗ ನಾನು ಕೇಳಿದ್ರೆ ನಿಮ್ಮ ವಾರ್ಡ್ ಬಗ್ಗೆ, ನಿಮ್ಮ ವಾರ್ಡಿನ ಪರಿಚಯ ಮಾಡಿಕೊಡೋದಾದ್ರೆ ನಮಗೆ ಯಾವ ವಾರ್ಡು, ಏನು, ಇಲ್ಲಿಂದ ಪಂಚಾಯತಿ ವ್ಯಾಪ್ತಿಯಿಂದ ಎಷ್ಟು ದೂರ ಆಗ್ತದೆ, ಏನು?
ಸರ್, ನಮ್ಮದು ಪಂಚಾಯಿತಿ ವ್ಯಾಪ್ತಿ ಅಂದರೆ ಉಲ್ಲಂಗಲ.
ಉಲ್ಲಂಘನ
ಉಲ್ಲಂಗಲ ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ.
ನಾಲ್ಕು ಕಿಲೋಮೀಟರ್ ಆಗ್ತದೆ.
ಹ್ಞೂ
ಹ್ಞೂ ಹ್ಞೂ ಸರ್, ನಂತರ ನಿಮ್ಮ ವೈಯಕ್ತಿಕ ವಿಚಾರ ಮಾತಾಡೋದಾದ್ರೆ ನಾವು ನೀವು ಹುಟ್ಟಿದ್ದು, ಬೆಳೆದಿದ್ದು, ನಿಮ್ಮ ಹೆಸರು, ನಿಮ್ಮ ಡೀಟೇಲ್ಸ್ ಒಂದು ನನಗೆ, ನಿಮ್ಮ ತಂದೆ ತಾಯಿ, ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಬರಲಿಕ್ಕೆ ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ರಾಜಕಾರಣ ಮಾಡಬೇಕು ಅನ್ನೋ ಕಾರಣಕ್ಕೆ, ಯಾವ ಕಾರಣಕ್ಕೋಸ್ಕರ ಚುನಾವಣೆಯನ್ನು ಎದುರಿಸಿದ್ರಿ ಗ್ರಾಮ ಪಂಚಾಯತಿಯನ್ನು?
ಉಲ್ ಸರ್, ಚುನಾವಣೆ ಎದುರಿಸಿದ್ದು ಅಂದರೆ ಈಗ ಏನಾಯಿತು ಅಂದರೆ ನಮ್ಮದು ಉಲ್ಲಂಗಲ.
ಅಲ್ಲ ಅಲ್ಲ, ಮೊದಲು.